ಆತ್ಮೀಯ ಮಿತ್ರ ನಮಸ್ಕಾರ. ನಿನ್ನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ನಾವೆಲ್ಲರೂ ಆಚರಣೆ ಮಾಡಿದ್ವಿ. ಈ ಹೊತ್ತಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಟ್ವೀಟ್ ಮಾಡ್ತಾ ಪಾಸಿಟಿವ್ ಸಂಗತಿಗಳನ್ನು ಹೇಳೋದ್ ಬಿಟ್ಟು ಬಾಬಾ ಸಾಹೇಬರ ಎಲೆಕ್ಷನ್ ಸೋಲಿಸ್ಲಿಕ್ಕೆ ಸಾವರ್ಕರ್ ಕಾರಣರಾಗಿದ್ರು ಅಂತ ಮಾಡಿದ್ದಾರೆ. ಅಫ್ಕೋರ್ಸ್ ಕಾಂಗ್ರೆಸ್ನಲ್ಲಿ ಕೆಲವು ಮಂತ್ರಿಗಳಿದ್ದಾರೆ, ಕೆಲವೊಂದ್ಸಲ ಸೆಕೆಂಡ್ ಪಿ ಯು ಸಿ ಮಾಡಿದೀನಿ ಅಂತ ಹೇಳ್ಕೊಳ್ತಾರೆ, ಕೆಲವೊಂದ್ಸಲ ಟೆಂತ್ ಸ್ಟ್ಯಾಂಡರ್ಡ್ ಅಂತ ಹೇಳ್ಕೊಳ್ಳುವಂತ ಕೆಲವು ಮಂತ್ರಿಗಳು ಈ ತರದ ಟ್ವೀಟ್ ಮಾಡಿದಾಗ ತುಂಬಾ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಅವರೆಲ್ಲ ವಾಟ್ಸಪ್ ಅನ್ನು ನೋಡ್ಕೊಂಡು ಮತ್ತೇನೋ ಮಾಡ್ಕೊಂಡು ಈ ತರ ಟ್ವೀಟ್ ಗಳನ್ನ ಹಿಂದೆಯೂ ಅನೇಕ ಬಾರಿ ಮಾಡಿ ಪ್ರ್ಯಾಂಕ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರುವಂತವ್ರು ಮಾಡಿದಾಗ ನಾವು ತುಂಬಾ ಅದಕ್ಕೆ ಮಾತಾಡ್ತಿರ್ಲಿಲ್ಲ. ಆದ್ರೆ ಸ್ವತಃ ಸಿದ್ದರಾಮಯ್ಯನವರೇ ಈ ತರದ ಮಾತುಗಳನ್ನ ಆಡಿದಾಗ ಒಂದಷ್ಟು ಸಂಗತಿಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಬಂದಿದ್ದೀನಿ. ಮುಂದಿನ ಒಂದು ಹತ್ತು ನಿಮಿಷಗಳ ಕಾಲ ಬಾಬಾ ಸಾಹೇಬರಿಗೆ ಹೇಗೆ ಕಾಂಗ್ರೆಸ್ ಉದ್ದಕ್ಕೂ ಅವಮಾನ ಮಾಡ್ಕೊಂಡು ಬಂತು, ಮೋಸ ಮಾಡ್ತು ಅನ್ನುವಂತ ಕೆಲವೊಂದು ವಿಚಾರಗಳನ್ನು ಮಾತ್ರ ತೆಗೆದಿಡ್ತೀನಿ. ನನಗೆ ಹೇಳಲಿಕ್ಕೆ ಬಹಳಷ್ಟಿವೆ. ನಾನು ಕಾಲಕ್ರಮದಲ್ಲಿ ಒಂದಾದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ. ಇವ್ರು ಕೇಳಿರುವಂತ ಎಲ್ಲ ಪ್ರಶ್ನೆಗಳಿಗೂ ಡೆಫಿನೆಟ್ಲಿ ಉತ್ತರ ಕೊಡೋಣ. ಮೊತ್ತ ಮೊದಲನೇದು, ಈ ಸಂವಿಧಾನ ರಚನೆ ಮಾಡಿದ್ದು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರು ಅಂತ ಹೇಳ್ತಾರಲ್ಲ, ಒಂದು ಅಪರೂಪದ ಸಂಗತಿ ಹೇಳ್ತೀನಿ ನಿಮ್ಗೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೋತಿಲಾಲ್ ನೆಹರೂರವರ ನೇತೃತ್ವದಲ್ಲಿ ಈ ದೇಶಕ್ಕೊಂದು ಸಂವಿಧಾನ ಬೇಕು ಅಂತ ಕೇಳಲಾಗಿತ್ತು. ಆ ಹೊತ್ತಿನಲ್ಲಿ ಈ ದೇಶದ ಸಂವಿಧಾನದ ಕುರಿತಂತೆ ತುಂಬಾ ಮಾತಾಡ್ತಾ ಇದ್ದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ವೇಳೆಗೆ ಯಾರಿಗೂ ಗೊತ್ತಿಲ್ಲದ ವ್ಯಕ್ತಿ ಏನಾಗಿರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಾಬಾ ಸಾಹೇಬರು ಮೂಕನಾಯಕ ಅನ್ನೋ ಪತ್ರಿಕೆಯನ್ನು ಶುರು ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಹಿಷ್ಕೃತ ಭಾರತ ಅನ್ನುವಂತ ಪತ್ರಿಕೆಯನ್ನ ಶುರು ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ ಸಮತಾ ಸಂಘವನ್ನ ಅವರು ಶುರು ಮಾಡಿದ್ರು. ಮತ್ತು ಆ ವೇಳೆಗೆ ಅವರು ಈ ಚೌದಾರ್ ಕೆರೆಯ ಹೋರಾಟವನ್ನು ಕೂಡ ಮಾಡಿ ಇಡೀ ದೇಶದಲ್ಲಿ ಎಲ್ಲಾದ್ರೂ ಡಿಪ್ರೆಸ್ ಕ್ಲಾಸ್ ಅಥವಾ ಶೋಷಿತ ವರ್ಗದವರ ದನಿ ಅಂತಿದ್ರೆ ಅದು ಬಾಬಾ ಸಾಹೇಬರು ಎನ್ನುವಂತ ವಾತಾವರಣವನ್ನ ಬಾಬಾ ಸಾಹೇಬರು ರೂಪಿಸಿಕೊಂಡಿದ್ರು. ಅಥವಾ ಸಹಜವಾಗಿ ಆ ನಾಯಕತ್ವದ ಕಾರಣಕ್ಕೋಸ್ಕರ ಅವರಿಗೆ ಆ ಗೌರವ ಸಿಕ್ಕಿತ್ತು. ಆದರೆ ಈ ವೇಳೆಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬಾಬಾ ಸಾಹೇಬರು ಇಷ್ಟು ಪೀಕ್ ನಲ್ಲಿದ್ದಾಗ ಒಂದು ಸಂವಿಧಾನವನ್ನು ಏನು ಮೋತಿಲಾಲ್ ನೆಹರು ನೇತೃತ್ವದಲ್ಲಿ ಮಾಡಲಾಯಿತು. ಆ ಸಂವಿಧಾನ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ಎಲ್ಲರನ್ನೂ ಕರೆಯಲಾಗಿತ್ತು. ಅದರಲ್ಲಿ ಆಂಗ್ಲೋ ಇಂಡಿಯನ್ ಇದ್ರು, ಅದರಲ್ಲಿ ಮುಸ್ಲಿಂ ಇದ್ರು, ಪಾರ್ಸಿ ಇದ್ರು, ಕ್ರಿಶ್ಚಿಯನ್ ಇದ್ರು, ಅದರಲ್ಲಿ ಸಿಖ್ ಇದ್ರು, ನಾನ್ ಬ್ರಾಹ್ಮಣ್ ಇದ್ರು, ದ್ರಾವಿಡ ಸಂಘಗಳವರು ಸೇರ್ಕೊಂಡಿದ್ರು, ಎಲ್ಲರೂ ಇದ್ರು. ಆದ್ರೆ ಶೋಷಿತ ವರ್ಗದವರ ರೆಪ್ರೆಸೆಂಟೇಷನ್ಸ್ ಇರ್ಲಿಲ್ಲ, ಬಾಬಾ ಸಾಹೇಬರನ್ನ ಇನ್ವೈಟ್ ಮಾಡಿರ್ಲಿಲ್ಲ. ಆಶ್ಚರ್ಯದ ಸಂಗತಿ ಹೇಳ್ತೀನಿ ಮಿತ್ರರೇ, ಅಕಸ್ಮಾತ್ ಬಾಬಾ ಸಾಹೇಬ್ರೇನಾದ್ರೂ ಸಂವಿಧಾನದ ರಚನೆ ಮಾಡದೆ ಹೋಗಿದ್ದಿದ್ರೆ ಶೋಷಿತ ವರ್ಗಕ್ಕೆ ಬೇಕಾಗಿರುವಂತ ಈ ಒಟ್ಟಾರೆ ಇವತ್ತಿನ ದಿನಮಾನಗಳಲ್ಲಿ ಕೊಟ್ಟಿರುವಂತ ಸೌಲಭ್ಯ ಯಾವುದು ಕೂಡ ಖಂಡಿತವಾಗಿಯೂ ಸಿಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೋತಿಲಾಲ್ ನೆಹರು ರೂಪಿಸಿದಂತ ಸಂವಿಧಾನದ ಕರಡು ಪ್ರತಿಯಲ್ಲಿ ಶೋಷಿತ ವರ್ಗಕ್ಕೆ ಶಾಸನ ಸಭೆಯಲ್ಲಿ ಸವಲತ್ತು ಇರಲಿಲ್ಲ.
ಅವ್ರು ಎಲೆಕ್ಷನ್ಗೆ ನಿಂತು ಗೆಲ್ಲಿಕ್ಕೋಸ್ಕರ ವಿಶೇಷವಾಗಿರುವಂತ ಸ್ಥಾನಗಳನ್ನ ಅವ್ರಿಗೆ ಕೊಡಬೇಕು ಅಂತಿರ್ಲಿಲ್ಲ. ಉಲ್ಟಾ ಅವರನ್ನ ನಾಮಿನೇಟ್ ಮಾಡುವಂತ ಒಂದು ವ್ಯವಸ್ಥೆ ತಂದಿದ್ರು. ಅದರ ಅರ್ಥ ಸರ್ಕಾರಕ್ಕೆ ಬೇಕಾಗಿ ಒಂದು ನಾಲ್ಕು ಜನರನ್ನ ಸೇರಿಸ್ಕೊಂಡ್ರೆ ಸಾಕು ಅನ್ನುವಂತ ವಾತಾವರಣವನ್ನ ಕಾಂಗ್ರೆಸ್ ಏನ್ ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿತ್ತೋ ಆನಂತರ ಬಾಬಾ ಸಾಹೇಬರು ಅದನ್ನ ಬದಲಾಯಿಸಿದ್ದು ಅಂತ. ಇದು ಕಾಂಗ್ರೆಸ್ ಬಾಬಾ ಸಾಹೇಬರಿಗೆ ಯಾವ ರೀತಿ ಅವಮಾನ ಮಾಡ್ತು ಅನ್ನೋದಕ್ಕೆ ನಾನು ನಿಮ್ಗೆ ಹೇಳುವಂತ ಒಂದು ಪುಟ್ಟ ಸಂಗತಿ ಅಷ್ಟೇ. ಮಿತ್ರರೇ, ಬಾಬಾ ಸಾಹೇಬರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಸಿದ್ಲಿಂಗಯ್ಯನವರು ಒಂದು ಕವನದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಮೆಟ್ಟುವ ಚಪ್ಪಡಿಯೊಡೆದು ತಲೆ ಎತ್ತಿ ದಿಕ್ಕು ದಿಕ್ಕಿಗೆ ಹಬ್ಬುವ ಆಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ ಅವ್ರು. ಹಾಗೆ ನೀವು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅವರನ್ನ ಈ ಸಂವಿಧಾನಕ್ಕೆ ಅಥವಾ ಕರಡು ಪ್ರತಿ ನಿರ್ಮಾಣ ಮಾಡ್ಲಿಕ್ಕೆ ಕರೀಲಿಲ್ಲ. ಆದ್ರೆ ಬಾಬಾ ಸಾಹೇಬರು ಹೇಗೆ ಬೆಳೆದ್ರು ಅಂತಂದ್ರೆ, ಸೈಮನ್ ಕಮಿಷನ್ ನಿರ್ಮಾಣಗೊಂಡಾಗ ಆ ಸೈಮನ್ ಕಮಿಷನ್ಗೆ ಬಾಬಾ ಸಾಹೇಬರನ್ನ ವಿಶೇಷವಾಗಿ ಗುರುತಿಸಿ ನೀವು ಬಂದು ಡಿಪ್ರೆಸ್ಡ್ ಕ್ಲಾಸ್ ನ ಕುರಿತಂತೆ ಮಾತನಾಡಿ ಎಂದಾಗ ಬಾಬಾ ಸಾಹೇಬರು ಹೋದ್ರು. ಆದ್ರೆ ಕಾಂಗ್ರೆಸ್ ಸೈಮನ್ ಕಮಿಷನ್ ನ ಧಿಕ್ಕರಿಸಿತ್ತು. ಸೈಮನ್ ಕಮಿಷನ್ ನ ತಾವು ಧಿಕ್ಕರಿಸಿದ್ರು, ಬಾಬಾ ಸಾಹೇಬ್ರು ಹೋಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ನವರು ಯಾವ ತರ ಆಡ್ಕೊಂಡ್ರು ಗೊತ್ತೇನು? ಬಾಬಾ ಸಾಹೇಬರನ್ನ ಕಾಂಗ್ರೆಸ್ ಕಾಂಗ್ರೆಸ್ ಬ್ರಿಟಿಷರ ಗುಲಾಮ ಅಂತ ಕರೀತು. ಬ್ರಿಟಿಷರ ಗುಲಾಮ ಅಂತ ಬಾಬಾ ಸಾಹೇಬರನ್ನ ಕರೆದಿದ್ದು ಕಾಂಗ್ರೆಸ್ ಸಾವಿರದ ಒಂಬೈನೂರ ಮೂವತ್ತರ ಆ ದಶಕದಲ್ಲಿ ಕರೆದಿದ್ದು. ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆದಾಗ ಬಾಬಾ ಸಾಹೇಬರನ್ನ ವಿಶೇಷವಾಗಿ ವಿದೇಶಕ್ಕೆ ಕರೆಸ್ಕೊಳ್ಳಲಾಯಿತು, ಆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಭಾಗವಹಿಸಬೇಕು ಅಂತ. ಕಾಂಗ್ರೆಸ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನು ವಿರೋಧಿಸಿತು. ಆದ್ರೆ ಬಾಬಾ ಸಾಹೇಬರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಬಾಬಾ ಸಾಹೇಬರ ಅನುಯಾಯಿಗಳ ಮೇಲೆ ತಿರುಗಿ ಬಿದ್ದಿದ್ದು ಕಾಂಗ್ರೆಸ್. ಮಿತ್ರ, ಗೊತ್ತಿರ್ಲಿ ನಿಮ್ಗೆ, ಏಡನ್ನಿಂದ ಅಕ್ಟೋಬರ್ ಎಂಟಕ್ಕೆ ಬಾಬಾ ಸಾಹೇಬರು ಇಂಗ್ಲೆಂಡಿಗೆ ಹೋಗುವ ದಾರಿಯಲ್ಲಿ ಇದ್ದಾಗ ಒಂದು ಪತ್ರವನ್ನು ಬರೀತಾರೆ. ಶಿವ್ ಶಿವ್ ತಾರ್ಕರ್ ಅವರಿಗೆ ಬರೆದಂತ ಪತ್ರದಲ್ಲಿ ಏನ್ ಹೇಳ್ತಾರೆ ಗೊತ್ತೇನು? ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಹಳ ಡೇಂಜರಸ್ ಆಗಿದ್ದಾರೆ, ನೀವು ರಾತ್ರಿ ನಿಮ್ಮ ಆಫೀಸ್ಗಳಲ್ಲಿ ಕೆಲಸ ಮಾಡಬೇಡಿ, ಅವ್ರು ಯಾವಾಗ ಬೇಕಿದ್ರು ಬಂದು ಹೊಡಿಬಹುದು, ನೀವು ಮನೆಗಳಲ್ಲಿ ಇರಬೇಕಾದಾಗ ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಕಬ್ಬಿಣದ ಬಾಗಿಲನ್ನ ಹಾಕೊಂಡು ಅದನ್ನು ಭದ್ರವಾಗಿ ಮುಚ್ಚಿಟ್ಕೊಳ್ಳಿ, ಕಾಂಗ್ರೆಸ್ಸಿನ ಕಾರ್ಯಕರ್ತರ ಜೊತೆಗೆ ಎಲ್ಲೂ ವಾಗ್ವಾದಕ್ಕೆ ಇಳಿಬೇಡಿ, ಅವ್ರು ಏನೂ ಮಾಡ್ಲಿಕ್ಕೂ ಹೇಸದ ಜನ, ಅಕಸ್ಮಾತ್ ಇಷ್ಟಾದಾಗ್ಯೂ ಏನಾದ್ರೂ ತೊಂದರೆ ಆದ್ರೆ ಫ್ರಾನ್ಸ್ನ ಮಾರ್ಸೆಲ್ಸ್ಗೆ ದಯಮಾಡಿ ಒಂದು ವಿಷಯವನ್ನ ತಿಳಿಸಿ, ನಾನು ಅಲ್ಲಿರ್ತೀನಿ ಎನ್ನುವಂತ ಸಂದೇಶವನ್ನ ಕಳಿಸಿದವರು ಬಾಬಾ ಸಾಹೇಬರು. ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಹೊಡೆಯುವ ಭಯವನ್ನ ಹುಟ್ಟಿಸಿದಂತವರು, ಸ್ವತಃ ಬಾಬಾ ಸಾಹೇಬರಿಗೆ ಎಲ್ಲೂ ಓಡಾಡ್ಲಿಕ್ಕೆ ಹೆದರಿಕೆಯನ್ನ ತಂದಂತವರು ಕಾಂಗ್ರೆಸ್ ಅವರು. ಉತ್ತರ ಕೊಡಬೇಕು ಇವತ್ತಿ ಪ್ರಶ್ನೆಗೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಬಾಬಾ ಸಾಹೇಬರು ಅಟೆಂಡ್ ಮಾಡಿದ್ದಾಗ ಬರೀ ಬಾಬಾ ಸಾಹೇಬರು ಮಾತ್ರ ಅಲ್ಲ, ಅದರಲ್ಲಿ ಮುಸಲ್ಮಾನರಿದ್ರು, ಜೈನರಿದ್ರು, ಸಿಖ್ಖರಿದ್ರು, ಎಲ್ಲರೂ ಇದ್ರು. ಆದ್ರೆ ಕಾಂಗ್ರೆಸ್ ಪತ್ರಿಕೆಗಳು ಅಟ್ಯಾಕ್ ಮಾಡ್ತಾ ಇದ್ದಿದ್ದು ಮಾತ್ರ ಬಾಬಾ ಸಾಹೇಬರನ್ನೇ. ಪ್ರತಿ ದಿನವೂ ಬಾಬಾ ಸಾಹೇಬರಿಗೆ ಒಂದಲ್ಲ ಒಂದು ಆರೋಪ ಮಾಡಿ ಕಾಂಗ್ರೆಸ್ಸಿಗರು ಅಟ್ಯಾಕ್ ಮಾಡ್ತಾ ಇದ್ರು. ಯಾಕೆ ಅನ್ನೋ ಪ್ರಶ್ನೆಗೆ ಇವತ್ತು ಕೇಳಲೇಬೇಕು. ಆದ್ರೆ ಬಾಬಾ ಸಾಹೇಬರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಮಾಡಿದ ಭಾಷಣ ಎಷ್ಟು ಪಾಪ್ಯುಲರ್ ಆಯ್ತು ಅಂತಂದ್ರೆ, ಬರೋಡಾದ ಮಹಾರಾಜರು ಯಾರು ಬಾಬಾ ಸಾಹೇಬರ ಅಧ್ಯಯನಕ್ಕೆ ಅಂತ ಸ್ಕಾಲರ್ಶಿಪ್ ಕೊಟ್ಟಿದ್ರೋ ಅವರು ಆಗ ವಿದೇಶದಲ್ಲೇ ಇದ್ರು, ಲಂಡನ್ ನಲ್ಲೇ ಇದ್ರು. ಅವ್ರು ಬಂದು ತಮ್ಮ ಹೆಂಡತಿಗೆ ಹೇಳ್ತಾರೆ, ನಾವು ಸ್ಕಾಲರ್ಶಿಪ್ ಅಂತ ಕೊಟ್ಟಿದ್ದ ಒಂದು ರೂಪಾಯಿ ಹಣ ಕೂಡ ವೇಸ್ಟ್ ಆಗಲಿಲ್ಲ, ಒಬ್ಬ ಅದ್ಭುತವಾದ ವ್ಯಕ್ತಿ ರೂಪುಗೊಂಡಿದ್ದಾನೆ ಅಂತ ಬಾಬಾ ಸಾಹೇಬರ ಬಗ್ಗೆ ಹೆಮ್ಮೆ ಪಟ್ಕೊಂಡು ಹೇಳಿದ್ರು. ಈ ಪರಿಣಾಮ ಏನಾಯ್ತು ಅಂತಂದ್ರೆ, ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಬಾಬಾ ಸಾಹೇಬರು ಹೋಗ್ಲಿಕ್ಕೆ ರೆಡಿ ಆಗಿದ್ರು. ಕಾಂಗ್ರೆಸ್ ಧಿಕ್ಕರಿಸಬೇಕಿತ್ತು. ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನ ಕಾಂಗ್ರೆಸ್ ಧಿಕ್ಕರಿಸಿತ್ತು. ಆದ್ರೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಕಾಂಗ್ರೆಸ್ನ ಪರವಾಗಿ ಮಹಾತ್ಮ ಗಾಂಧೀಜಿ ಬರ್ತೀನಿ ಅಂದ್ರು. ಯಾಕೆ? ಬಾಬಾ ಸಾಹೇಬರು ಹೀರೋ ಆಗ್ಬಿಡ್ತಾರೆ ಅಂತ ಭಯಕ್ಕೆ. ನಾನು ಸುಮ್ಮನೆ ಆರೋಪ ಮಾಡ್ತಿಲ್ಲ ಮಿತ್ರರೇ. ಬಾಬಾ ಸಾಹೇಬರು ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗಿದ್ದಾಗ ಮುಸ್ಲಿಂ ಲೀಗಿನ ಅಥವಾ ಮುಸಲ್ಮಾನರ ಹದಿನಾಲ್ಕು ಅಂಶಗಳನ್ನ ಮಹಾತ್ಮ ಗಾಂಧೀಜಿ ಒಂದು ಚೂರು ಮಾತನಾಡದೆ ಒಪ್ಪಿಕೊಂಡ್ರು. ಏನಂತ ಹೇಳಿ ಒಪ್ಪಿಕೊಂಡ್ರು ಗೊತ್ತಾ? ಬಾಬಾ ಸಾಹೇಬರ ಮಾತನ್ನ ಒಪ್ಕೊಳ್ಬಾರ್ದು ಅನ್ನುವಂತ ಕಂಡೀಷನ್ ನ ಮುಂದಿಟ್ಕೊಂಡು ಅಥವಾ ಆ ತರದ ವಿಚಾರಗಳ ಚರ್ಚೆ ಮಾಡಿಕೊಂಡು ಅವ್ರು ಒಪ್ಕೊಂಡ್ರು. ಸೋ that ಬಾಬಾ ಸಾಹೇಬರು ಯಾವ ಕಾರಣಕ್ಕೂ ಕೂಡ ಒಬ್ಬ ಪ್ರಮುಖವಾದ ಪ್ರತಿನಿಧಿಯಾಗಿ ಗುರುತಿಸ್ಕೊಳ್ಬಾರ್ದು ಅನ್ನುವಂಥದ್ದು ಅವ್ರ ಮನಸ್ಸಿನಲ್ಲಿತ್ತು. ಯಾವ ಪರಿಯ ಚಿಂತನೆ ರೀ ಮಿತ್ರ? ಇಷ್ಟೇ ಅಲ್ಲ ಮಿತ್ರರೇ, ಟೆಂಪಲ್ ಎಂಟ್ರಿ ಮೂವ್ಮೆಂಟ್ ಬಾಬಾ ಸಾಹೇಬರು ಶುರು ಮಾಡಿದ್ರಲ್ಲ, ನಾಸಿಕ್ನ ಕಾಳಾರಾಮ್ ಮಂದಿರಕ್ಕೆ ನಾನು ಪ್ರವೇಶ ಮಾಡಬೇಕು, ನನ್ನ ಜನರನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಆಗ ಗಾಂಧೀಜಿ ಏನ್ ಹೇಳಿದ್ರು ಗೊತ್ತಾ? ನಾನು ಸ್ವಾತಂತ್ರ್ಯ ನಂತರ ಈ ದೇವಸ್ಥಾನದ ಮೂವ್ಮೆಂಟ್ ನಲ್ಲಿ ಭಾಗವಹಿಸ್ತೀನಿ, ಈಗ ಭಾಗವಹಿಸೋದಿಲ್ಲ ಅಂತ. ಕರಾಚಿ ಸೆಷನ್ ನಲ್ಲಿ ಕಾಂಗ್ರೆಸ್ ಸೆಷನ್ ನಡೆದಾಗ ಬಾಬಾ ಸಾಹೇಬರ ಕಡೆಯಿಂದ ಮತ್ತು ಅವರ ಅನುಯಾಯಿಗಳ ಕಡೆಯಿಂದ ತೀವ್ರ ಒತ್ತಡ ಇತ್ತು. ಕಾಂಗ್ರೆಸ್ ಒಂದು ಠರಾವು ಮಂಡಿಸಬೇಕಾದ್ರೆ ಅದರಲ್ಲಿ ದಲಿತರಿಗೂ ಕೂಡ ಟೆಂಪಲ್ ಎಂಟ್ರಿ ಕೊಡಬೇಕು ಅನ್ನುವಂತ ಒಂದು ಠರಾವು ನೀಡಬೇಕು ಅಂತಂದ್ರೆ ಕಾಂಗ್ರೆಸ್ ಅದನ್ನು ಧಿಕ್ಕರಿಸ್ತು. ಧಿಕ್ಕರಿಸ್ಲಿಕ್ಕೆ ಏನ್ ಕಾರಣ ಕೊಡ್ತು ಗೊತ್ತಾ? ರಿಲಿಜಿಯಸ್ ವಿಚಾರಗಳನ್ನ ಕಾಂಗ್ರೆಸ್ ತನ್ನ ಠರಾವ್ನಲ್ಲಿ ತರದಿಲ್ಲ ಅಂತ. ಆದ್ರೆ ಆ ವೇಳೆಗಾಗ್ಲೇ ಖಿಲಾಫತ್ ಮೂವ್ಮೆಂಟ್ಗೆ, ಯಾವ ಖಿಲಾಫತ್ ಮೂವ್ಮೆಂಟ್ ನ ಕಾರಣಕ್ಕೋಸ್ಕರ ಮುಸ್ಲಿಂ ಲೀಗಿಗೆ ಜೀವ ತುಂಬಿ ಪಾಕಿಸ್ತಾನದ ಬೀಜವನ್ನ ಕಾಂಗ್ರೆಸ್ ಹುಟ್ಟಾಕ್ತಲ್ಲ, ಅದಕ್ಕೆ ಕಾರಣವಾಗಿರುವಂತ ಮುಸಲ್ಮಾನರ ಪರವಾಗಿರುವಂತ ಖಿಲಾಫತ್ ಚಳವಳಿಗೆ ಕಾಂಗ್ರೆಸ್ ಬೆಂಬಲ ಕೊಡಬಹುದು. ಆದ್ರೆ ದಲಿತರ ಪರವಾಗಿದ್ದಂತ, ಶೋಷಿತರ ಪರವಾಗಿದ್ದಂತ ಟೆಂಪಲ್ ಎಂಟ್ರಿ ಮೂವ್ಮೆಂಟ್ ಗೆ ಸಪೋರ್ಟ್ ಮಾಡಬಾರ್ದು ಅಂತಂದ್ರೆ ಏನಿತ್ತು ಕಾಂಗ್ರೆಸ್ನ ಉದ್ದೇಶ? ಪ್ರಶ್ನೆ ಕೇಳಬೇಕಲ್ಲ ಮಿತ್ರರೇ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಹಳ ಗಂಭೀರವಾಗಿರುವಂತಹ ಸಂಗತಿ, ಇದರ ನಡುವೆಯೂ ಅನೇಕ ಸಂಗತಿಗಳಿವೆ, ನಾನು ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತಾರರ ಮೇ ತಿಂಗಳಲ್ಲಿ ಪ್ರಾಬಬ್ಲಿ ಬಾಬಾ ಸಾಹೇಬರ ಮಗ ಒಂದು ಒಂದು ಪ್ರೆಸ್ ನಡೆಸ್ತಾ ಇದ್ರು, ಭರತ್ ಭೂಷಣ್ ಅಂತ. ಅದೇ ಪ್ರೆಸ್ ನಲ್ಲಿ ಬಹಿಷ್ಕೃತ ಭಾರತವಾಗ್ಲಿ ಮೂಕನಾಯಕವಾಗ್ಲಿ ಅವೆಲ್ಲ ಪ್ರಿಂಟ್ ಆಗ್ತಾ ಇದ್ದಿದ್ದು, ಬಾಬಾ ಸಾಹೇಬರ ಸಾಹಿತ್ಯ ಪ್ರಿಂಟ್ ಆಗ್ತಿದ್ದಂತ ಪ್ರೆಸ್ ಅದು. ಈ ಪ್ರೆಸ್ಸಿಗೆ ಕಾಂಗ್ರೆಸ್ಸಿನ ಗೂಂಡಾಗಳು ಬೆಂಕಿ ಹಚ್ಚಿದ್ರು. ಕಾಂಗ್ರೆಸ್ಸಿನ ಗೂಂಡಾಗಳು ಅನ್ನೋ ಪದವನ್ನ ನಾನ್ ಪ್ರಯೋಗ ಮಾಡ್ತಿಲ್ಲ. ಸ್ವತಃ ಅದಾದ ಒಂದು ತಿಂಗಳ ನಂತರ ಸುಪ್ ಇದು ಶೆಡ್ಯೂಲ್ಡ್ ಕಾಸ್ಟ್ ನ ಫೆಡರೇಷನ್ ಏನಿದೆ, ಎಸ್ ಸಿ ಫೆಡರೇಷನ್ ಏನಿದೆ, ಆ ಫೆಡರೇಷನ್ ನ ವರ್ಕಿಂಗ್ ಕಮಿಟಿ ತಾವೊಂದು ಸಭೆ ಸೇರಿ ಆ ವರ್ಕಿಂಗ್ ಕಮಿಟಿ ಈ ಒಂದು ಠರಾವನ್ನಿಟ್ಟು ಏನ್ ಹೇಳ್ತು ಗೊತ್ತಾ? ಕಾಂಗ್ರೆಸ್ ಗೂಂಡಾಗಳ ಈ ಕೃತ್ಯವನ್ನ, ಪ್ರೆಸ್ ಅನ್ನ ಸುಟ್ಟಿರುವಂತ ಈ ಕೃತ್ಯವನ್ನ ನಾವು ವಿರೋಧಿಸ್ತೀವಿ ಅಂತ ಠರಾವನ್ನೇ ಮಂಡಿಸಿದ್ರು. ಯಾರು ಮೋಸ ಮಾಡಿದ್ದು ಬಾಬಾ ಸಾಹೇಬರಿಗೆ? ಯಾಕೆ ಕಾಂಗ್ರೆಸ್ಸಿಗರಿಗೆ ಇಷ್ಟು ದ್ವೇಷ ಇತ್ತು ಬಾಬಾ ಸಾಹೇಬರ ಮೇಲೆ ಅಂತ ಪ್ರಶ್ನೆ ಕೇಳಬೇಕಲ್ಲ. ಹೋಗ್ಲಿ, ಇವತ್ತು ಬಾಬಾ ಸಾಹೇಬರನ್ನ ಸಂವಿಧಾನ ಶಿಲ್ಪಿ ಅಂತ ಬಹಳ ಹೊಗಳುವಂತ ಜನ ಇದ್ದಾರಲ್ಲ, ಉತ್ತರ ಕೊಡ್ಬೇಕಿವತ್ತು. ಸಂವಿಧಾನ ಸಭೆ ಮಾಡಿದಾಗ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮಾಡಿದಾಗ ಇವ್ರು ಏನ್ ಮಾಡಿದ್ರು ಗೊತ್ತಾ? ಅದಕ್ಕೆ ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿದ್ರು. ಸದಸ್ಯರ ಆಯ್ಕೆ ಹೇಗೆ ಗೊತ್ತಾ? ಬೇರೆ ಬೇರೆ ಅಸೆಂಬ್ಲಿಯಿಂದ ಇಷ್ಟಿಷ್ಟು ಜನರ ವೋಟ್ ತೆಗೆದುಕೊಂಡು ಒಬ್ಬ ಆಯ್ಕೆಯಾಗಿ ಬರೋದು ಅಂತಿತ್ತು. Most of the time Congress ಹೆಚ್ಚು ಕಡಿಮೆ ನಾಮಿನೇಟ್ ಮಾಡ್ತು ಅವರನ್ನ. ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಬಹುತೇಕ ಕಾಂಗ್ರೆಸ್ನವರು ಆಯ್ಕೆ ಮಾಡಿದ್ರು. ಯಾರನ್ನ ಆಯ್ಕೆ ಮಾಡಿದ್ರು ಗೊತ್ತಾ? ಯಾರಿಗೆ ಸಂವಿಧಾನದ ಗಂಧಗಾಳಿ ಇಲ್ವೋ, ಸಂವಿಧಾನ ಅಂದ್ರೆ ಏನು ಅಂತ ಗೊತ್ತಿಲ್ವೋ, ಕೆಲವು ತಿಂಗಳುಗಳ ಕಾಲ ಜೈಲಿನಲ್ಲಿದ್ದು ಮಹಾತ್ಮ ಗಾಂಧೀಜಿಗೆ ಜೈ ಅಂದಿದ್ದಾರೋ, ನೆಹರೂಗೆ ಜೈ ಅಂದಿದ್ದಾರೋ ಅಂತವ್ರನ್ನೆಲ್ಲ ಕರ್ಕೊಂಡ್ ಬಂದಲ್ಲಿ ಕೂರಿಸಿದ್ರು. ಆದ್ರೆ ಈ ಟೋಟಲ್ ಮುನ್ನೂರ ಎಂಬತ್ತೊಂಬತ್ತು ಜನರಲ್ಲಿ ಬಾಬಾ ಸಾಹೇಬರು ಇರ್ಲಿಲ್ಲ. ಬಾಬಾ ಸಾಹೇಬರನ್ನ ಆಯ್ಕೆ ಮಾಡಿ ಕಳಿಸಿಕೊಳ್ಳುವ ಕಳಿಸಿಕೊಳ್ಳುವ ವ್ಯವಸ್ಥೆ ಇರಲಿಲ್ಲ. ಯಾಕೆಂದ್ರೆ ಯಾವ ಅಸೆಂಬ್ಲಿಯೂ ಕೂಡ ಬಾಬಾ ಸಾಹೇಬರ ಹೆಸರನ್ನು ಹೇಳಿರ್ಲಿಲ್ಲ. ಕೊನೆಗೆ ಬಾಬಾ ಸಾಹೇಬರ ಆಪ್ತರಾಗಿದ್ದ ಜೋಗೇಂದ್ರ ಮಂಡಲ್ ಅವರು ಅವರು ಬಂಗಾಳಕ್ಕೆ ಕರೆಸ್ಕೊಂಡು ಆ ಪಶ್ಚಿಮ ಬಂಗಾಳದಿಂದ ಅಲ್ಲಿನ ಅಸೆಂಬ್ಲಿಯ ಮೂಲಕ ಬಾಬಾ ಸಾಹೇಬರನ್ನ ಕಳಿಸ್ಕೊಡ್ಬೇಕಾದಂತ ಪರಿಸ್ಥಿತಿ ಬಂತು. ಬಾಬಾ ಸಾಹೇಬರು ಹೀಗೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಬಂದರು. ಹಾಗೆ ಬಂದಂತ ಬಾಬಾ ಸಾಹೇಬರು ಅಲ್ಲಿ ನಿಂತ್ಕೊಂಡು ಶೋಷಿತರ ಹಕ್ಕನ್ನ ನಾನು ಪಡ್ಕೊಳ್ಬೇಕು ಅನ್ನುವಂತ ಕಠಿಣವಾದ ಹೋರಾಟ ಮಾಡಿದ್ದರಿಂದಾಗಿ ಇವತ್ತು ಇಲ್ಲಿಯವರೆಗೂ ಈ ವಿಚಾರ ಚರ್ಚೆಗೆ ಬಂತು. ಇಲ್ಲದೆ ಹೋದ್ರೆ ಶೋಷಿತರಿಗೆ ಸಿಕ್ಕಂತ ಹಕ್ಕುಗಳು ಸಿಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಲ್ಲಿಯೂ ಕೂಡ ಇವರು ತುಂಬಾ ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಬಾಬಾ ಸಾಹೇಬರು ಪೂನಾದಲ್ಲಿ ಸತ್ಯಾಗ್ರಹ ಮಾಡ್ತೀನಿ ಅಂತ ಹಠ ಹಿಡಿದು ತನ್ನ ಅನುಯಾಯಿಗಳನ್ನು ಸೇರಿಸಿಕೊಂಡು ಅವರು ಶಾಂತಿಯುತವಾಗಿರುವಂತ ಸತ್ಯಾಗ್ರಹ ಮಾಡಿದ್ರು. ಸತ್ಯಾಗ್ರಹ ಮಾಡುವಾಗ ಏನ್ ಹೇಳಿದ್ರು ಗೊತ್ತಾ? ಇಲ್ಲಿಯವರೆಗೂ ಸತ್ಯಾಗ್ರಹ ಅನ್ನೋದು ಮಹಾತ್ಮ ಗಾಂಧೀಜಿ ಆಸ್ತಿ ಅಂತ ಅನೇಕರು ಅನ್ಕೊಂಡಿದ್ದಾರೆ, ಈಗ ನಾನ್ ತೋರಿಸ್ತೀನಿ ಶಾಂತಿಯುತವಾದ ಸತ್ಯಾಗ್ರಹ ಹೇಗಿರುತ್ತೆ ಅಂತ ಬಾಬಾ ಸಾಹೇಬರು ತಮ್ಮ ಅನುಯಾಯಿಗಳನ್ನು ತೆಗೆದುಕೊಂಡು ಸತ್ಯಾಗ್ರಹ ಮಾಡ್ಲಿಕ್ಕೆ ಅಂತ ಹೊರಟ್ರೆ ಹರಿಜನ ಪತ್ರಿಕೆಯಲ್ಲಿ ಗಾಂಧೀಜಿ ಏನಂತ ಬರೆದ್ರು ಗೊತ್ತಾ? ಅವ್ರು ಬರೆದಿರುವಂತಹ ವಾಕ್ಯ ಬಹಳ ಬೇಸರ ತರಿಸುತ್ತೆ ಮಿತ್ರರೇ. ಅವ್ರು ಹೇಳಿದ್ರು, ಅಂಬೇಡ್ಕರ್ರು ಸತ್ಯಾಗ್ರಹದ ಪ್ಯಾರೋಡಿ ಆಗಿದ್ದಾರೆ ಅಂತ. ಪ್ಯಾರೋಡಿ ಅಂದ್ರೆ ಏನ್ ಗೊತ್ತಾ? ಹಾಸ್ಯ ಮಾಡುವಂತ ನಕಲು ವ್ಯಕ್ತಿಯನ್ನ ಪ್ಯಾರೋಡಿ ಅಂತ ಕರೀತಾರೆ. ನೀವು ಟ್ವಿಟರ್ ನಲ್ಲಿ ಪ್ಯಾರೋಡಿ ಅಕೌಂಟ್ ಅಂತ ಕರೀತಾರೆ ಅಂತಂದ್ರೆ ಅದು ತಮಾಷೆ ಮಾಡ್ಲಿಕ್ಕೆ, ಕಾಲಿಳಿಲಿಕ್ಕೆ ಇರುವಂತಹ ವ್ಯಕ್ತಿಯ ನಕಲು ಅಕೌಂಟ್ ಅನ್ನ ಪ್ಯಾರೋಡಿ ಅಂತ ಕರೀತಾರೆ. ಹಾಗೆ ಬಾಬಾ ಸಾಹೇಬ್ರದ್ದು ಈ ಸತ್ಯಾಗ್ರಹ ಏನಿದೆ ಅದು ಹಾಸ್ಯ ಮಾಡ್ಲಿಕ್ಕೆ, ನಕಲು ಮಾಡ್ಲಿಕ್ಕೆ ಇರುವಂತ ಒಂದು ಪ್ಯಾರೋಡಿ ಅಕೌಂಟ್ ಇದ್ದಂತೆ ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ರು. ಮುಂದುವರೆದು ಹೇಳ್ತಾರೆ, ಅವರ ಮಾರ್ಗ ಅಹಿಂಸೆಯೇ ಆಗಿದೆ, ಆದ್ರೆ ಕಾರಣ ಮಾತ್ರ ವೇಗ್ ಆಗಿದೆ, ಅಸ್ಪಷ್ಟವಾಗಿದೆ. ಯಾತಕ್ಕೋಸ್ಕರ ಇದನ್ನು ಮಾಡ್ತೀನಿ ಅಂತಾನೆ ಅವ್ರಿಗೆ ಗೊತ್ತಿಲ್ಲ ಅಂತ ಮೂದಲಿಸಿದ್ರು ಮಹಾತ್ಮ ಗಾಂಧೀಜಿ ಹರಿಜನ ಪತ್ರಿಕೆಯಲ್ಲಿ. ಯಾರು ಮಾಡಿದ್ದು ಅವಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ?
ಆಯ್ತು, ಇವೆಲ್ಲ ನಡೆದು ಸ್ವಾತಂತ್ರ್ಯಕ್ಕಿಂತ ಮುಂಚೆ ಒಂದು ಇಂಟರಿಮ್ ಗವರ್ಮೆಂಟ್ ಆಗ್ಬೇಕಿತ್ತಲ್ಲ, ಅಧಿಕಾರ ತೆಗೆದುಕೊಳ್ಳಿಕ್ಕೆ ಒಂದು ಕ್ಯಾಬಿನೆಟ್ ರಚನೆ ಆಗ್ಬೇಕಿತ್ತಲ್ಲ. ಈ ಕ್ಯಾಬಿನೆಟ್ ನಲ್ಲಿ ದಲಿತರ ಪರವಾಗಿ ಅಥವಾ ಅಸ್ಪೃಶ್ಯರ ಪರವಾಗಿ ಯಾರನ್ನು ತಗೋಬೇಕಿತ್ರಿ? ನಿಸ್ಸಂಶಯವಾಗಿ ಈ ದೇಶದ ಅಸ್ಪೃಶ್ಯರ, ದಲಿತರ, ಶೋಷಿತರ ದನಿಯಾಗಿದ್ದ ಬಾಬಾ ಸಾಹೇಬರನ್ನು ತೆಗೆದುಕೋಬೇಕಿತ್ತು. ಆದ್ರೆ have a great respect to Jagjivan Ram, ಅವರಿಗೂ ಕೂಡ ರೆಸ್ಪೆಕ್ಟ್ ಇದೆ. ಆದ್ರೆ ಬಾಬಾ ಸಾಹೇಬರನ್ನ ಪಕ್ಕಕ್ಕೆ ಸರಿಸಿ ಅವರೆಲ್ಲರ ಪರವಾಗಿ ಜಗಜೀವನ್ ರಾಮ್ ಅನ್ನು ತೆಗೆದುಕೊಂಡ್ರಲ್ಲ, ಯಾಕೆ ಜಗಜೀವನ್ ರಾಮ್ ಅವ್ರನ್ನ ಸ್ವೀಕಾರ ಮಾಡಿದ್ರು? ಬಾಬಾ ಸಾಹೇಬರಿಗೆ ಅವಮಾನ ಮಾಡಬೇಕು ಅಂತ ತಾನೆ. ಫೈನ್, ಹೋಗ್ಲಿ ಬಿಡಿ. ಇಪ್ಪತ್ತೊಂಬತ್ತು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಫೈನಲಿ ಈ ದೇಶ ಅಸ್ಪೃಶ್ಯತೆ ಕಾನೂನು ಬಾಹಿರ ಅಂತ ಅಧಿಕೃತವಾಗಿ ಹೇಳಬೇಕಾದ್ರೆ ಯಾರ ಹೋರಾಟ ಇದರಿಂದ ಇತ್ತು? ಮಹಾತ್ಮ ಗಾಂಧೀಜಿಯವರದ್ದೇನು? ಟೆಂಪಲ್ ಎಂಟ್ರಿಗೆ ನಾನು ಜೊತೆಯಾಗೋದಿಲ್ಲ ಅಂತ ಹೇಳಿದ ಮಹಾತ್ಮ ಗಾಂಧೀಜಿಯ? ಅಥವಾ ಕಾಲಕ್ರಮದಲ್ಲಿ ನಿಧಾನವಾಗಿ ಅಸ್ಪೃಶ್ಯತೆ ಅನ್ನೋದು ಬಿದ್ದೋಗುತ್ತೆ ಅಂತ ಹೇಳಿದ ಕಾಂಗ್ರೆಸ್ಸಿನ ಚಿಂತನೆಯ? ಮಿತ್ರ, ಖಂಡಿತವಾಗಿಯೂ ಅಲ್ಲ. ಇದ್ರ ಹಿಂದೆ ಇದ್ದಂತ ಏಕೈಕ ಡಿಸ್ರಪ್ಟರ್ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಆದ್ರೆ ಅವತ್ತು ಅಸ್ಪೃ ಅಸ್ಪೃಶ್ಯತೆ ಕಾನೂನು ಬಾಹಿರ ಅಂತ ಆದಾಗ ಇಡೀ ದೇಶ ಯಾರನ್ನ ಸಂಭ್ರಮಿಸಿತು ಗೊತ್ತಾ? ಮಹಾತ್ಮ ಗಾಂಧೀಜಿಯ ಹೆಸರನ್ನು ಹೇಳ್ತು, ಅವರ ಕಾರಣಕ್ಕೋಸ್ಕರ ಇವತ್ತು ಅಸ್ಪೃಶ್ಯತೆ ಹೋಯ್ತು ಅಂತ ಹೇಳ್ತು. ಅಷ್ಟೇ ಅಲ್ಲ, ಜಗತ್ತಿನ ಅನೇಕ ಪತ್ರಿಕೆಗಳು ಮಹಾತ್ಮ ಗಾಂಧೀಜಿಯವರನ್ನ ಹಾಡಿ ಹೊಗಳಿದ್ವು. ಎಲ್ಲೂ ಕೂಡ ಬಾಬಾ ಸಾಹೇಬರ ಹೆಸರಿನ ಉಲ್ಲೇಖವೂ ಆಗಲಿಲ್ಲ. ಬಾಬಾ ಸಾಹೇಬರ ಹೆಸರೇ ಉಲ್ಲೇಖ ಆಗಲಿಲ್ಲ ಅಂತಂದ್ರೆ ಇನ್ ಜ್ಯೋತಿಬಾ ಫುಲೆ ತರದವ್ರ ಕತೆ ಏನಿರ್ಬೋದು ಅಂತ ನೀವೇ ಊಹಿಸ್ಬೇಕು ಅಂತ. ಆನಂತರ ಕೊನೆಗೂ ಬಾಬಾ ಸಾಹೇಬರನ್ನ ಅಧಿಕೃತವಾಗಿ ಕ್ಯಾಬಿನೆಟ್ಗೆ, ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ತೀವಿ ಅಂತ ಜನರ ಒತ್ತಾಸೆ, ಜನರ ಗಲಾಟೆಗಳ ಕಾರಣಕ್ಕೋಸ್ಕರ ಸೇರಿಸ್ಕೊಳ್ತೀವಿ ಅಂತಂದಾಗ ನೆಹರು ಬಾಬಾ ಸಾಹೇಬರನ್ನು ಕರೆದ್ರು. ಬಾಬಾ ಸಾಹೇಬರು ಹೋದ್ರು. ಹೋದಾಗ ನೆಹರು ಅವರಿಗೆ ಹೇಳಿದ್ರು, ಸದ್ಯಕ್ಕೆ ಕಾನೂನು ಸ್ಥಾನ ಮಾತ್ರ ಬಾಕಿ ಇದೆ, ಕಾನೂನು ಸಚಿವ ಸ್ಥಾನ ಮಾತ್ರ ಬಾಕಿ ಇದೆ, ಮುಂದಿನ ದಿನಗಳಲ್ಲಿ ನಿಮಗೆ ಪ್ಲಾನಿಂಗ್ ಮತ್ತು ಡೆವಲಪ್ಮೆಂಟ್ ನ ಭಾಗವನ್ನ, ಆ ವಿಭಾಗವನ್ನ ಕೊಡ್ತೀವಿ, ನೀವು ಅದರ ಮಂತ್ರಿಯಾಗುವಿರಂತೆ. ಸದ್ಯಕ್ಕೆ ಕಾನೂನು ವಿಭಾಗದಲ್ಲಿ, ಯಾಕೆಂದ್ರೆ ಕಾನೂನು ವಿಭಾಗದಲ್ಲಿ ನಿಮಗೆ ಬಹಳ ಕೆಲಸಗಳೇನೂ ಇಲ್ಲ, ನೀವು ಅದ್ಭುತವಾಗಿರುವಂತ ಸಾಧನೆ ಮಾಡಬಹುದಾದಂಥದ್ದು ಏನೂ ಇಲ್ಲ ಅಂತ ಗೊತ್ತಿದ್ರಿಂದ ನಾಮಕಾವಾಸ್ತೆ ಅವರನ್ನು ಕೂರಿಸ್ಬೇಕು ಅಂತ ಕರ್ಕೊಂಡು ಬಂದ್ರು. ಆದ್ರೆ ಬಾಬಾ ಸಾಹೇಬರಿಗೆ ಚೆನ್ನಾಗಿ ಗೊತ್ತಿತ್ತು, ಅಸ್ಪೃಶ್ಯರ ಪರವಾಗಿ ಅಸ್ಪೃಶ್ಯರ ಅಸ್ಪೃಶ್ಯತೆ ಹೋಗಲಾಡಿಸಿ ಅವರನ್ನ ಮೇಲಕ್ಕೆತ್ತುವಂತ ಕೆಲಸ ಮಾಡಬೇಕು ಅಂತಂದ್ರೆ ಕ್ಯಾಬಿನೆಟ್ ಒಳಗೆ ಇರಲೇಬೇಕು ಅನ್ನುವಂತ ನಿಶ್ಚಯದಿಂದ ಬಾಬಾ ಸಾಹೇಬರು ಕ್ಯಾಬಿನೆಟ್ಗೆ ಜಾಯಿನ್ ಆದ್ರು. ಆದ್ರೆ ಕೊನೆಯವರೆಗೂ ಕಾನೂನು ಸಚಿವ ಸ್ಥಾನ ಬಿಟ್ಟು ಬೇರೆ ಯಾವುದೋ ಅವ್ರಿಗೆ ಸಿಗ್ಲೇ ಇಲ್ಲ ಮಿತ್ರರೇ. ಬಾಬಾ ಸಾಹೇಬರು ಫೈನಾನ್ಸ್ ಮಿನಿಸ್ಟರ್ ಆಗ್ಬೋದಿತ್ತು, ಬಾಬಾ ಸಾಹೇಬರು ಫಾರಿನ್ ಮಿನಿಸ್ಟರ್ ಆಗ್ಬೋದಿತ್ತು, ಬಾಬಾ ಸಾಹೇಬರು ಆಸ್ ನೆಹರು ಹಿಮ್ಸೆಲ್ಫ್ ಸೆಡ್ ಅವರು ಅವರು ಪ್ಲಾನಿಂಗ್ ಅಂಡ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗ್ಬೋದಿತ್ತು. ಏನೂ ಕೊಡದೆ ಕಾನೂನು ಸಚಿವರನ್ನಾಗಿ ಮಾಡಿ ಕೂರಿಸಿದ್ರು. ಕೂರಿಸಿದ್ದು ಹೆಂಗೆ? ಕೈಕಾಲು ಕಟ್ಟಾಕಿ ಕೂರಿಸಿದ್ರು ಅವರನ್ನ.
ಬಾಂಬೆ ಕಾಂಗ್ರೆಸ್, ಇದರ ಜೊತೆಗೆ ನಿಮ್ಗೆ ನಾನು ಹೇಳಬೇಕಾದ್ರೆ ಬಹಳ ನೋವು ಅನ್ಸತ್ ನನಗೆ. ಈ ಕ್ಯಾಬಿನೆಟ್ ಮಿನಿಸ್ಟರ್ ಆದ್ರಲ್ಲ, ಮಿನಿಸ್ಟರ್ ಆದಾಗ ಬಾಂಬೆ ಪ್ರವಾಸ ಆಯ್ತು, ಎಲ್ಲ ಕ್ಯಾಬಿನೆಟ್ ಸಚಿವರು ಬಾಂಬೆಗೆ ಬರಬೇಕು ಅಂತ. ಆ ಬಾಂಬೆಗೆ ಬರಬೇಕು ಅಂತ ಸೆಪ್ಟೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವ್ರು ಬಾಂಬೆಗೆ ಬರುವಾಗ ನೆಹರು, ಸರ್ದಾರ್ ಪಟೇಲ್ರು, ಬಾಬು ರಾಜೇಂದ್ರ ಪ್ರಸಾದ್ರು, ಮೌಲಾನಾ ಆಜಾದ್ರು ಎಲ್ಲ ಕ್ಯಾಬಿನೆಟ್ ಸಚಿವರಲ್ಲಿ ಈ ನಾಲ್ಕು ಜನಕ್ಕೆ ಮಾತ್ರ ಮುಂಬೈನ ಕಾಂಗ್ರೆಸ್ ಏನ್ ಮಾಡ್ತು, ನಾವು ಭಿನ್ನ ಒತ್ತಡನ್ನು ಕೊಡ್ತೀವಿ, ಸನ್ಮಾನ ಮಾಡ್ತೀವಿ ಅಂತ ಹೇಳ್ತು. ಆಗ ಅಂಬೇಡ್ಕರ್ಗೂ ಕೊಡ್ಬೇಕಲ್ಲ, ಅಂಬೇಡ್ಕರ್ ಮುಂಬೈನವರೇ, ಅವರು ಮಹಾರಾಷ್ಟ್ರದವರು, ನಾವು ಅವ್ರಿಗೂ ಗೌರವವನ್ನು ಸಮರ್ಪಿಸಬೇಕು, ಅವರು ಕ್ಯಾಬಿನೆಟ್ ನಲ್ಲಿ ಇದ್ದಾರೆ ಅಂತ ಪ್ರತಿಪಕ್ಷಗಳು ಗಲಾಟೆ ಮಾಡಿದಾಗ ಬಾಂಬೆ ಕಾಂಗ್ರೆಸ್ನ ಮುಖ್ಯಸ್ಥ ಪಾಟೀಲ್ ಏನ್ ಹೇಳ್ತಾನೆ ಗೊತ್ತಾ? ನಾವ್ ಯಾವ ನಾಲ್ಕು ಜನರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಮಿತ್ರ, ಸರಿಯಾಗಿ ಕೇಳಿಸ್ಕೊಳ್ಳಿ ಇದು. ಯಾರ್ಯಾರು ನಾವು ಬಾಬಾ ಸಾಹೇಬರನ್ನ ಗೌರವಿಸ್ತೀವೋ ಅವರೆಲ್ಲರೂ ತುಂಬಾ ಯೋಚನೆ ಮಾಡಬೇಕಾಗಿರುವಂತ ಸಂಗತಿ. ಬಾಂಬೆ ಕಾಂಗ್ರೆಸ್ನ ಮುಖ್ಯಸ್ಥ ಪಾಟೀಲ್ ಹೇಳಿದ್ರು, ನಾವ್ ಯಾವ ನಾಲ್ಕು ಜನರಿಗೆ ಇವತ್ತು ಗೌರವವನ್ನ ಕೊಡ್ತಾ ಇದ್ದೀವೋ ಈ ನಾಲ್ಕು ಜನ ಔಟ್ಸ್ಟ್ಯಾಂಡಿಂಗ್ ಕ್ಯಾಲಿಬರ್ನವರು, ಅಸಾಧಾರಣ ಸಾಮರ್ಥ್ಯವುಳ್ಳವರು ಮತ್ತು they stood as a class by themselves. ಅವರು ವಿಶಿಷ್ಟ ವ್ಯಕ್ತಿಗಳಾಗಿ ಇತರರಿಗಿಂತ ಭಿನ್ನವಾಗಿ ಕಂಗೊಳಿಸುವಂತವರು. ಅದರ ಅರ್ಥ ಏನು ಅಂತಂದ್ರೆ ಬಾಬಾ ಸಾಹೇಬ್ರು ಅಸಾಧಾರಣ ಸಾಮರ್ಥ್ಯ ಇದ್ದವರಲ್ಲ ಅಂತ. ಅದರ ಅರ್ಥ ಏನು ಅಂತಂದ್ರೆ ಬಾಬಾ ಸಾಹೇಬರು ವಿಶಿಷ್ಟ ಸಾಮರ್ಥ್ಯವುಳ್ಳವರಲ್ಲ ಅಂತ. ಬಾಬಾ ಸಾಹೇಬರನ್ನ ಅವಮಾನ ಮಾಡಬೇಕು ಅಂತಲ್ವೇ ಇವೆಲ್ಲ ಮಾಡಿದ್ದು. ಈ ತರದ ಅವಮಾನವನ್ನ ಸಹಿಸಿಯೂ ಕೂಡ ಆ ಮನುಷ್ಯ ತನ್ನ ಜನರ ಏಳಿಗೆಗೋಸ್ಕರ, ಈ ನಾಡಿನ ಏಳಿಗೆಗೋಸ್ಕರ ನಿರಂತರವಾಗಿ ಶ್ರಮಿಸಿದ್ರಲ್ಲ. ಮುಗ್ದಿಲ್ಲ ಇನ್ನು. ನಾನೊಂದು ಪ್ರಶ್ನೆ ಕೇಳಬೇಕು. ಇವತ್ ಮಾತೆತ್ತಿದ್ರೆ ಮಹಾತ್ಮ ಗಾಂಧೀಜಿನ ಮುಂದಿಟ್ಕೊಂಡು ಮಾತನಾಡುವ ಅನೇಕರು ಹೇಳಿ, ಮಹಾತ್ಮ ಗಾಂಧೀಜಿ ತೀರ್ಕೊಂಡಾಗ ಬಾಬಾ ಸಾಹೇಬರು ಏನಂತ ಸಂದೇಶ ಕೊಟ್ಟಿದ್ರು? ನೀವು ಹುಡುಕಿದ್ರು ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬರು ಸಂದೇಶವನ್ನೇ ಕೊಟ್ಟಿರ್ಲಿಲ್ಲ. ಮಹಾತ್ಮ ಗಾಂಧೀಜಿಯವರ ಶವಯಾತ್ರೆ ಹೋಗ್ಬೇಕಾದಾಗ ಅದ್ರ ಜೊತೆಗೆ ಸ್ವಲ್ಪ ಕಾಲ ಇದ್ದು ತಾವು ವಾಪಸ್ ಬಂದು ತಮ್ಮ ಲೈಬ್ರರಿ ಓದ್ತಾ ಕೂತ್ಬಿಟ್ಟಿದ್ರು. ಅದ್ರಲ್ಲಿ ಭಾಗವಹಿಸಿ ಕೂಡ ಇರ್ಲಿಲ್ಲ. ಯಾಕೆ ಅಂತ ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀರಾ? ಯಾಕಿರ್ಬಹುದು ಅಂತ ಕೇಳಿದ್ದೀರಾ? ಬಾಪು ಮತ್ತು ಬಾಬಾ ಸಾಹೇಬರ ಕುರಿತಂತೆ ಒಂದು ಕಾರ್ಯಕ್ರಮ ಮಾಡಿದ ಕಾಂಗ್ರೆಸ್ನವರು ಯಾವತ್ತಾದ್ರೂ ತಮ್ಮನ್ನೇ ತಾವು ಪ್ರಶ್ನೆ ಮಾಡ್ಕೊಂಡಿದ್ರಾ? ಬಾಪುವಿನ ಬಗ್ಗೆ ಅಥವಾ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಬಾಬಾ ಸಾಹೇಬರ ಅಭಿಪ್ರಾಯ ಏನಿತ್ತು? ಯಾಕೆ ಅಭಿಪ್ರಾಯ ಇಷ್ಟು ಕಠೋರವಾಗಿತ್ತು? ಯಾಕೆ ಬಾಬಾ ಸಾಹೇಬರು ಗಾಂಧೀಜಿಯವರನ್ನ ಕಂಡ್ರೆ ಆ ಪರಿ ದ್ವೇಷ ಇಟ್ಕೊಂಡಿದ್ರು? ಒಟ್ಟಾರೆ ಕಾಂಗ್ರೆಸ್ನ ಬಗ್ಗೆ ಈ ದ್ವೇಷ ಯಾಕಿತ್ತು ಅಂತ ಒಮ್ಮೆ ಆತ್ಮಾವಲೋಕನ ಮಾಡ್ಕೊಂಡ್ರೆ ಗೊತ್ತಾಗತ್ತೆ ಯಾಕೆ ಅಂತ. ನೀವು ಮತ್ತೇನು ವಿಶೇಷವಾಗಿ ಅಧ್ಯಯನ ಮಾಡಬೇಕಾಗಿಲ್ಲ. ಬಾಬಾ ಸಾಹೇಬರೇ ತುಂಬಾ ಚೆನ್ನಾಗಿ ಹೇಳ್ತಾರೆ, ನಾನು ಕೇಂದ್ರ ಸರ್ಕಾರ ಸೇರಿದ್ದೀನಿ, ಕಾಂಗ್ರೆಸ್ನಲ್ಲ. ನನಗೆ ಮಂತ್ರಿ ಪದವಿ ಸ್ವೀಕರಿಸಬೇಕು ಅಂತ ಹೇಳುವಾಗ ಇವರು ಯಾವುದೇ ಕಂಡೀಷನ್ ಹಾಕಿಲ್ಲ, ಅದಕ್ಕೋಸ್ಕರ ಹೋಗಿದ್ದೀನಿ. ಯಾಕೆ ಮಂತ್ರಿ ಆಗಿದ್ದೀನಿ ಅಂತಂದ್ರೆ ನನ್ನ ಜನರ ಏಳಿಗೆಯ ಗುರಿ ಇದೆ ನನಗೆ, ಅದಕ್ಕೋಸ್ಕರ ಒಳಗ್ ಕೂತಿದ್ದೀನಿ ಅಂತ ಬಾಬಾ ಸಾಹೇಬರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ಮುಂದುವರೆದು ಏನ್ ಹೇಳಿದ್ರು ಗೊತ್ತಾ? ಬಾಬಾ ಸಾಹೇಬರು ಹೇಳಿದ್ರು, ಕಾಂಗ್ರೆಸ್ಸು ಉರಿಯುವ ಮನೆ, ಕೆಲವು ವರ್ಷಗಳಲ್ಲಿ ಈ ಕಾಂಗ್ರೆಸ್ ಸಂಪೂರ್ಣ ನಾಶವಾದರೆ ಆಶ್ಚರ್ಯ ಪಡಬೇಡಿ. ಬಾಬಾ ಸಾಹೇಬರು ಹಾಕಿದ ಶಾಪ ಇದು. ಉರಿಯುವ ಮನೆ ಕಾಂಗ್ರೆಸ್ಸು, ಅದು ಕೆಲವೇ ವರ್ಷಗಳಲ್ಲಿ ನಾಶವಾದರೆ ಯಾರು ಆಶ್ಚರ್ಯ ಪಡಬೇಡಿ ಅಂತ ಹೇಳಿದ್ರು. ಬಾಬಾ ಸಾಹೇಬರ ಮಾತು ಸುಳ್ಳಾಗಿದೆ ಅಂತ ನಾನು ಯಾವತ್ತೂ ಭಾವಿಸೋದಿಲ್ಲ. ಅವರು ಎಂಥ ದೂರದೃಷ್ಟಿ ಇತ್ತು ಅಂತಂದ್ರೆ ಪ್ರತಿ ಮಾತು ಸತ್ಯವಾಗುತ್ತೆ ಅವರದ್ದು. ಆ ಸತ್ಯದ ಹಾದಿ ನಾವಿನ್ನೂ ಗಮನಿಸ್ತಾ ಇದ್ದೀವಿ. ಹೇಗೆ ಕಾಂಗ್ರೆಸ್ ನಾಶದ ಹಂತಕ್ಕೆ ಬಂದು ನಿಂತಿದೆ ಅಂತ ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಇಷ್ಟಕ್ಕೆ ನಿಲ್ಲಿಲ್ಲ. ಅವರು ತಮ್ಮ ಅನುಯಾಯಿಗಳಿಗೆ ಹೇಳಿದ್ರು, ಯಾರ್ಯಾರು ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಕಾಂಗ್ರೆಸ್ನಲ್ಲಿದ್ದಾರೋ ಅವ್ರು ಕೇಳಬೇಕಾಗಿರುವಂತ ಮಾತು. ಬಾಬಾ ಸಾಹೇಬರ ಕುರಿತಂತೆ ಬಂದ ಸಮಗ್ರ ಬರಹ ಮತ್ತು ಭಾಷಣಗಳು ಅನ್ನೋ ಪುಸ್ತಕದಲ್ಲಿ ಬಾಬಾ ಸಾಹೇಬರ ಒಂದು ಭಾಷಣದ ಅನುವಾದ ಬಹಳ ಚೆನ್ನಾಗಿದೆ. ಅನುವಾದದ ಟೈಟಲ್ಲು ಬಹಳ ಚೆನ್ನಾಗಿದೆ. ನಾನು ನೀರಿನೊಳಗೆ ಪಾಷಾಣದಂತೆ ಇರ್ತೀನಿ, ಆದ್ರೆ ನೀವು ಮಣ್ಣಿನ ಹೆಂಟೆ. ಕಾಂಗ್ರೆಸ್ ಅನ್ನು ಹರಿಯುವ ನೀರಿನಲ್ಲಿ ನಾನು ಬಲವಾಗಿರುವಂತ ಕಲ್ಲಿನಂತೆ ಇರ್ತೀನಿ, ನೀರಿನೊಳಗೆ ಇರ್ತೀನಿ, ವಾಪಸ್ ಬಂದ್ರು ಕಲ್ಲಾಗೆ ಇರ್ತೀನಿ. ಆದ್ರೆ ನೀವೇನಾದ್ರೂ ಮಣ್ಣಿನ ಹೆಂಟೆಯಂತಿರುವಂತ ನೀವು ಕಾಂಗ್ರೆಸ್ ಸೇರ್ಕೊಂಡ್ರೆ ಅದ್ರ ಜೊತೆ ಹರ್ಕೊಂಡು ಹೋಗ್ಬಿಡ್ತೀರಿ, ಯಾವತ್ತು ಕಾಂಗ್ರೆಸ್ಗೆ ಸೇರ್ಬೇಡಿ ಅಂತ ತಮ್ಮ ಅನುಯಾಯಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದು ಬಾಬಾ ಸಾಹೇಬರು. ಇಲ್ಲ ಅಂತ ಹೇಳಿ ನೋಡೋಣ. ಎಲೆಕ್ಷನ್ ಅಲ್ಲಿ ಸೋಲಿಸಿದ್ದು ಸಾವರ್ಕರ್ ಅಂತ ಹೇಳುವಂತ ಸಿದ್ದರಾಮಯ್ಯನವರು ತಮ್ಮ ಅನುಯಾಯಿಗಳು ಯಾವತ್ತೂ ಕಾಂಗ್ರೆಸ್ಗೆ ಸೇರಬೇಡಿ ಅಂತ ಬಾಬಾ ಸಾಹೇಬರು ಎಚ್ಚರಿಕೆ ಕೊಟ್ಟಿದ್ದನ್ನ ಮರ್ತೇ ಹೋಗ್ಬಿಡ್ತಾರಲ್ಲ. ಹೋಗ್ಲಿ, ಎಲೆಕ್ಷನ್ ವಿಚಾರಕ್ಕೆ ನಾನು ಬರ್ತೀನಿ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚುನಾವಣೆ ನಡೀತಲ್ಲ, ಬಾಬಾ ಸಾಹೇಬರು ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗವಹಿಸಿದ್ರಲ್ಲ, probably that was first election. Baba ಸಾಹೇಬರು ಚುನಾವಣೆಯಲ್ಲಿ ಭಾಗವಹಿಸಿದಾಗ ಸಮಾಜವಾದಿ ಪಕ್ಷಗಳೊಂದಿಗೆ ಬಾಬಾ ಸಾಹೇಬರು ಸೇರಿ ನಿಂತ್ಕೊಂಡ್ರೆ ಬಾಬಾ ಸಾಹೇಬರಿಗೆ ಎದುರಾಗಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಯಾರಾಗಿದ್ರು ಗೊತ್ತಾ ಮಿತ್ರ? ಬಹಳ ಜನರಿಗೆ ಗೊತ್ತಿಲ್ಲ. ಕಜರೋಲ್ಕರ್ ಅಂತ ಕ್ಯಾಂಡಿಡೇಟ್ ಇದ್ರು. ಆ ಕಜರೋಲ್ಕರ್ ಯಾರು ಅಂತ ನೀವು ಸ್ವಲ್ಪ ಸರ್ಚ್ ಮಾಡಿ ನೋಡಿ. ಕಜರೋಲ್ಕರ್ ಬಾಬಾ ಸಾಹೇಬ್ರ ಪರ್ಸನಲ್ ಅಸಿಸ್ಟೆಂಟ್ ಆಗಿದ್ರು. ಅವ್ರಿಗೆ ಕೋಟ್ ತಂದು ಕೊಡುವ, ಅವ್ರಿಗೆ ಶೂ ಹಾಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡುವ, ಮೇ ಬಿ ಅವರ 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 ಎಲ್ಲ ಕೆಲಸಗಳಿಗೆ ಅಸಿಸ್ಟೆಂಟ್ ಆಗಿ ಮಾಡುವಂತ ಕೆಲಸ ಮಾಡ್ತಿದ್ದ ಕಜ್ರೋಲ್ಕರ್ನ ಬೇಕಂತ ಆರಿಸ್ಕೊಂಡ್ ಬಂದು ಬಾಬಾ ಸಾಹೇಬ್ರ ಎದುರಿಗೆ ನಿಲ್ಲಿಸಿದ್ರು. ಮಿತ್ರ, ಬಾಬಾ ಸಾಹೇಬ್ರಂತ ವರ್ಲ್ಡ್ ಫೇಮಸ್ ವ್ಯಕ್ತಿಯ ಎದುರಿಗೆ ಒಬ್ಬ ಹೆಸರೇ ಗೊತ್ತಿಲ್ಲದ ಕಜ್ರೋಲ್ಕರ್ನ ನಿಲ್ಲಿಸಿದ್ರೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದೆ ನೀವು? ಬಾಬಾ ಸಾಹೇಬರನ್ನ ಕಜ್ರೋಲ್ಕರ್ ನಿಲ್ಸಿ ಸೋಲಿಸಿ ಈ ಮನುಷ್ಯನ ಬೆನ್ನು ಮೂಳೆ ಮುರಿತೀವಿ ಅಂತ ತಾನೆ. ಕಜ್ರೋಲ್ಕರ್ನ ನಿಲ್ಲಿಸಿದಾಗ ಇವತ್ತು ಇಷ್ಟೆಲ್ಲ ಮಾತನಾಡುವಂತ ಕಾಂಗ್ರೆಸ್, ಸ್ವತಃ ಜವಾಹರ್ಲಾಲ್ ನೆಹರು ಎರಡೆರಡು ಬಾರಿ ಕಜ್ರೋಲ್ಕರ್ರ ಪ್ರಚಾರಕ್ಕೋಸ್ಕರ ಬಂದಿದ್ರು. ಎರಡೆರಡು ಬಾರಿ. ಅವತ್ತಿನ ದಿನಗಳಲ್ಲಿ ಒಂದು ಬಾರಿ ಬರೋದೇ ಕಷ್ಟ ಇತ್ತು. ಆದ್ರೆ ಜವಾಹರ್ಲಾಲ್ ನೆಹರು ಕಜ್ರೋಲ್ಕರ್ ಪರವಾಗಿ ಎರಡೆರಡು ಬಾರಿ ಪ್ರಚಾರಕ್ಕೆ ಬಂದು ಯಾವ ಕಾರಣಕ್ಕೂ ಬಾಬಾ ಸಾಹೇಬರಿಗೆ ವೋಟ್ ಮಾಡಬೇಡಿ ಅನ್ನುವಂತ ಸಂದೇಶವನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲ, ಎರಡೆರಡು ಮತಗಳು ಹಾಕುವಂತ ಅವಕಾಶ ಇತ್ತಲ್ಲ, ಆಗ ಒಂದು ಮತವನ್ನ ಸಮಾಜವಾದಿ ಪಾರ್ಟಿಯವರಿಗೆ ಹಾಕಿ ಇನ್ನೊಂದು ಮತವನ್ನ ಬೇಕಿದ್ರೆ ವೇಸ್ಟ್ ಮಾಡಿ, ಆದ್ರೆ ಬಾಬಾ ಸಾಹೇಬರಿಗೆ ಹಾಕಬೇಡಿ ಅಂತ ಪ್ರಚಾರ ಮಾಡಲಾಗಿತ್ತು. ಪರಿಣಾಮ ಏನಾಯ್ತು? ಬಾಬಾ ಸಾಹೇಬರಿಗೆ ಐವತ್ತು ಸಾವಿರ ಮತಗಳೇನು ಪರಿಶಿಷ್ಟ ಜಾತಿಯವರನ್ನ ಮೀರಿ ಬರಬೇಕಾಗಿತ್ತೋ ಅದು ಹೋಯ್ತು. ಬಾಬಾ ಸಾಹೇಬರು ಹದ್ನಾಲ್ಕು ಸಾವಿರ ಮತಗಳಿಂದ ಸೋಲ್ಬೇಕಾದ ಪರಿಸ್ಥಿತಿ ಬಂತು.
ಬಾಬಾ ಸಾಹೇಬರು ಸೋತಿದ್ದಷ್ಟೇ ಅಲ್ಲ, ಅವರ ಇಡೀ ಟೀಮ್ ಅನ್ನ ಸೋಲಿಸ್ಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿದಂತ ಜವಾಹರ್ಲಾಲ್ ನೆಹರು ಆಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಜವಾಹರ್ಲಾಲ್ ನೆಹರು ತಮ್ಮ ಮಿತ್ರಳಾಗಿರುವಂತ ಎಡ್ವಿನಾ ಬ್ಯಾಟನ್ಗೆ ಪತ್ರವನ್ನು ಬರೀತಾ ಏನ್ ಹೇಳ್ತಾರೆ ಗೊತ್ತಾ? ಅಂಬೇಡ್ಕರ್ ಸಮಾಜವಾದಿ ಪಾರ್ಟಿಗಳೊಂದಿಗೆ ಸೇರಿ ಅಂಬೇಡ್ಕರ್ ಸೋತ್ರು, ಅಥವಾ ಸಮಾಜವಾದಿ ಪಾರ್ಟಿ ಅಂಬೇಡ್ಕರ್ ಜೊತೆಗೆ ಸೇರಿ ಸೋತೋಯ್ತು, ಅಂಬೇಡ್ಕರ್ ಈಗ ಕೋಮುವಾದಿಗಳ ಜೊತೆ ನಿಂತಿದ್ದಾರೆ ಅನ್ನುವಂತ ಮಾತನ್ನ ಎಡ್ವಿನಾ ಬ್ಯಾಟನ್ಗೆ ಬರೀತಾರೆ ಪತ್ರವನ್ನ. ಯಾರು ಅವಮಾನ ಮಾಡಿದ್ದು? ಎಡ್ವಿನಾ ಮೌಂಟ್ ಬ್ಯಾಟನ್ಗೆ ಪತ್ರ ಬರೀತಾರೆ ಅಂಬೇಡ್ಕರ್ ಬಗ್ಗೆ, ಇನ್ಯಾವ ಕ್ಯಾಂಡಿಡೇಟ್ ಬಗ್ಗೆ ಅಲ್ಲ ಅಂತಂದ್ರೆ ನಿಜವಾಗ್ಲೂ ನೆಹರೂರವರ ಮನಸ್ಥಿತಿ ಏನಿತ್ತು, ಕಾಂಗ್ರೆಸ್ನವರ ಮನಸ್ಥಿತಿ ಏನಿತ್ತು? ಉತ್ತರ ಕೊಡಿ ಸಿದ್ದರಾಮಯ್ಯನವರೇ. ಸಾವರ್ಕರ್ ಬಗ್ಗೆ ಎಲ್ಲೋ ಕೇಳಿದ ಸಂಗತಿಯನ್ನ ಅವರು ಪತ್ರದಲ್ಲಿ ಬರೆದಿದ್ರು ಅನ್ನೋದನ್ನ ಹಿಡ್ಕೊಂಡಿದ್ದೀರಲ್ಲ, ಎಡ್ವಿನಾ ಬ್ಯಾಟನ್ಗೆ ಈ ನೆಹರು ಬರೆದ ಪತ್ರದ ಅರ್ಥ ಏನು? ಅವ್ರು ಯಾಕೆ ಅಂಬೇಡ್ಕರ್ ಬಗ್ಗೆ ಎಡ್ವಿನಾಗೆ ಪತ್ರ ಬರೀಬೇಕು? ನೀವೇ ಉತ್ತರ ಕೊಡಿ. ಆದ್ರೆ ಅವಮಾನ ಇಲ್ಲಿಗೆ ನಿಲ್ಲಿಲ್ಲ. ಹಿಂದೂ ಕೋಡ್ ಬಿಲ್ ವಿಚಾರ ಬಂದಾಗ ಏನು ಅಂಬೇಡ್ಕರ್ ಸಂವಿಧಾನ ಸಮಿತಿಯಲ್ಲಿದ್ರು, ಅದಾದ್ಮೇಲೆ ಹಿಂದೂ ಕೋಡ್ ಬಿಲ್ ನ ಕುರಿತಂತೆ ದೊಡ್ಡ ಚರ್ಚೆ ನಡೀತು. ಆ ಹಿಂದೂ ಕೋಡ್ ಬಿಲ್ ಬಿದ್ದೋಗುವಂತ ಸ್ಥಿತಿ ಬಂದಾಗ ಬಹಳ ಬೇಸರದಿಂದ ಬಾಬಾ ಸಾಹೇಬರು ರಾಜೀನಾಮೆ ಪತ್ರವನ್ನು ಬರೆದು ನೆಹರು ಮುಂದೆ ಇಟ್ಟರು. ನಾನು ಬಹಳ ಪ್ರೀತಿಯಿಂದ ಆಸ್ಥೆಯಿಂದ ಮಾಡಿಕೊಟ್ಟಿದ್ದಂತ ಹಿಂದೂ ಕೋಡ್ ಬಿಲ್ ನ ನೀವು ತಿರಸ್ಕರಿಸಿದ್ರಿ ಅಂತೆಲ್ಲ ಮಾತಾಡಿ ಅವರೊಂದು ರಾಜೀನಾಮೆ ಪತ್ರವನ್ನು ಬರೆದು, ಇಲ್ಲಿದ್ದು ನಾನು ಏನ್ ಮಾಡ್ಬೇಕಾಗಿದೆ, ನಾನು ಹೋಗ್ತೀನಿ, ಆದ್ರೆ ನಂದು ಇನ್ನೂ ಕೆಲವು ಬಿಲ್ಲುಗಳು ಬಾಕಿ ಇರೋದ್ರಿಂದ ಈ ಸಂಸತ್ತು ಮುಗಿಯುವವರೆಗೂ ನಾನು ಇಲ್ಲಿರ್ತೀನಿ, ಈ ಸಲದ ಅಧಿವೇಶನ ಮುಗಿಯುವವರೆಗೂ, ಇದರ ಚರ್ಚೆ ಮುಗಿಯುವವರೆಗೂ ಇರ್ತೀನಿ ಎಂದಾಗ ನೆಹರು ಹೇಳಿದ್ರು, ಆಗ್ಬೋದು, ಅಲ್ಲಿವರೆಗೂ ನೀವಿರಿ, ನಿಮ್ಮ ಈ ರಾಜೀನಾಮೆ ಪತ್ರವನ್ನ ಅವತ್ತಿನ ದಿನಕ್ಕೆ ನಾನು ತೆಗೆದುಕೊಳ್ತೀನಿ ಅಂತ ಹಾಗೆ ಇಟ್ಕೊಂಡ್ರು. ಆದ್ರೆ ಅಧಿವೇಶನ ನೆಕ್ಸ್ಟ್ ಶುರುವಾದಾಗ ಬಾಬಾ ಸಾಹೇಬರು ಮಾತನಾಡ್ಲಿಕ್ಕೆ ಅಂತ ಎದ್ದು ನಿಂತಾಗ ಡೆಪ್ಯೂಟಿ ಸ್ಪೀಕರ್ ಏನ್ ಹೇಳಿದ್ರು ಗೊತ್ತಾ? ನೀವು ಏನ್ ಮಾತಾಡ್ತೀನೋ ಅಂತ ಮುಂಚಿತವಾಗಿ ಕೊಡದೇ ಇರೋದ್ರಿಂದ ನಿಮ್ಗೆ ಮಾತನಾಡೋ ಅವಕಾಶ ಇಲ್ಲ ಅಂದ್ರು. ನೀವ್ ಏನ್ ಮಾತನಾಡ್ತಿರೋ ಹೇಳಲಿಕ್ಕೆ ಬರೋದಿಲ್ಲ, ಅದು ತುಂಬಾ ಕೆಟ್ಟ ವಿಚಾರಗಳೆಲ್ಲ ಆಗಿದ್ರೆ ನಾವು ಅದನ್ನ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ, ಹೀಗಾಗಿ ಮೊದಲೇ ಬರ್ಕೊಡಿ ಅಂತ ಬಾಬಾ ಸಾಹೇಬರಿಗೆ. ಬಾಬಾ ಸಾಹೇಬರು ಮತ್ತೆ ಮಾತಾಡಬೇಕು ಅಂತ ಕೇಳಿದಾಗ ಸಂಜೆ ನಾಲ್ಕು ಗಂಟೆ ನಂತರ ಐದು ಗಂಟೆ ನಂತರ ಮಾತಾಡಿ ಅಂತ ಹೇಳಿದ್ರು ಅಂತ ಬಾಬಾ ಸಾಹೇಬರು ಆ ಇಡೀ ಸದನವನ್ನ ಧಿಕ್ಕರಿಸಿ ಹೊರಟುಬಿಟ್ರಲ್ರಿ. ಎಂತ ಅವಮಾನ ಮಾಡಿದ್ರಿ ಬಾಬಾ ಸಾಹೇಬರಿಗೆ. ಆ ಅವಮಾನವನ್ನು ಸಹಿಸಿಕೊಂಡು ಬಾಬಾ ಸಾಹೇಬರು ಉಳ್ಕೊಂಡ್ರಲ್ಲ, ನಾಚಿಕೆ ಆಗಲಿಲ್ಲ ನಿಮ್ಗೆ ಯಾರಿಗೂ? ಬಾಬಾ ಸಾಹೇಬರ ಹೆಸರನ್ನು ಹೇಳಬೇಕಾದಾಗ ಒಂದ್ಸಲ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳಿ, ಎಷ್ಟು ಅವಮಾನ ಮಾಡ್ಬಿಟ್ರಿ ಬಾಬಾ ಸಾಹೇಬರಿಗೆ. ಅದಕ್ಕೋಸ್ಕರ ಬಾಬಾ ಸಾಹೇಬರು ನಾರೆ ಪಾರ್ಕ್ ಬಾಂಬೆನಲ್ಲಿ ಭಾಷಣ ಮಾಡುವಾಗ ಹೇಳಿದ್ರು, ಕಾಂಗ್ರೆಸ್ಸಿಗೆ ದಲಿತರ ಏಳಿಗೆಯ ಕುರಿತಂತೆ, ಹಿಂದುಳಿದವರ ಏಳಿಗೆಯ ಕುರಿತಂತೆ ನಯಾಪೈಸೆಯಷ್ಟು ಕಾಳಜಿ ಇಲ್ಲ, ಅವರಿಗೆ ಇವರ ಏಳಿಗೆ ಬೇಕಾಗಿಲ್ಲ ಅಂತ. ಇದರ ಪರಿಣಾಮ ಏನಾಯ್ತು ಗೊತ್ತಾ? ಬಾಬಾ ಸಾಹೇಬರನ್ನ ಕಾಂಗ್ರೆಸ್ಸಿನ ಮೇಲ್ ಹಂತದ ನಾಯಕರಿಂದ ಹಿಡಿದು ಕಾಂಗ್ರೆಸ್ಸಿನ ಕೆಳ ಹಂತದ ಕಾರ್ಯಕರ್ತರವರೆಗೆ ಎಲ್ಲರೂ ವಿರೋಧಿಸ್ತಾ ಇದ್ರು. ಇದು ಭಾರಿ ದೊಡ್ಡ ಸಂದೇಶ. ಒಂದ್ ಘಟನೆ ನಿಮ್ಗೆ ಹೇಳ್ತೀನಿ, ಹೃದಯ ಬಲವಾಗಿಟ್ಕೊಂಡು ಕೇಳಿ. ಕೊಲಂಬಿಯಾ ಯೂನಿವರ್ಸಿಟಿ ಬಾಬಾ ಸಾಹೇಬರಿಗೆ ಡಾಕ್ಟರೇಟ್ ಕೊಡ್ತು.
ಆ ಡಾಕ್ಟರೇಟ್ ಅನ್ನ ಬಾಬಾ ಸಾಹೇಬರು ಸ್ವೀಕರಿಸಿಕೊಂಡು ಇಲ್ಲಿ ಬಂದ್ರಲ್ಲ, ಬಂದಾಗ ಅವರ ಸನ್ಮಾನಕ್ಕೆ ಅಂತ doctor V S Patankar, Siddhartha ಕಾಲೇಜ್ನ ಪ್ರಿನ್ಸಿಪಲ್ ಆಗಿದ್ದವರು ಎದ್ ನಿಂತ್ಕೊಂಡು ಭಾಷಣ ಮಾಡ್ತಾ ಏನ್ ಹೇಳಿದ್ರು ಗೊತ್ತಾ? ಐರನಿ ಅಂತಂದ್ರೆ ಬಾಬಾ ಸಾಹೇಬರಿಗೆ ಕೊಲಂಬಿಯಾ ಯೂನಿವರ್ಸಿಟಿ ಡಾಕ್ಟರೇಟ್ ಕೊಟ್ಟಿದೆ, ಈ ದೇಶದ ಒಂದೇ ಒಂದು ಯೂನಿವರ್ಸಿಟಿಯು ಕೂಡ ಬಾಬಾ ಸಾಹೇಬರನ್ನ ಇದಕ್ಕೆ ಯೋಗ್ಯ ಅಂತ ಭಾವಿಸ್ಲಿಲ್ಲ ಅನ್ನೋದು ದುರಂತ ಅಂತ. ಬಾಬಾ ಸಾಹೇಬರಿಗೆ ಡಾಕ್ಟರೇಟ್ ಕೊಡ್ಲಿಲ್ಲ ರೀ ಅಲ್ಲಿವರೆಗೂ ನಾವು. ಮಿತ್ರ, ಬಾಬಾ ಸಾಹೇಬರಿಗೆ ಭಾರತ ರತ್ನ ಕಾಂಗ್ರೆಸ್ ಕೊಡ್ಲಿಲ್ಲ. ಕಾಂಗ್ರೆಸ್ ಏತರ ಸರ್ಕಾರ ಒಂದು ಬಂದು ಬಾಬಾ ಸಾಹೇಬರಿಗೆ ಡಾಕ್ಟರೇಟ್ ಕೊಡ್ಬೇಕಾಗಿ ಬಂತು. ಎಲ್ಲಕ್ಕಿಂತ ದುಃಖದ ಸಂಗತಿ ಏನ್ ಗೊತ್ತೇನು? ಬಾಬಾ ಸಾಹೇಬರು ನೈನ್ಟೀನ್ ಫಿಫ್ಟಿ ಸಿಕ್ಸ್ ನಲ್ಲಿ, if I'm not wrong, nineteen fifty six September ತಿಂಗಳಲ್ಲಿ ಒಂದು ಪತ್ರವನ್ನ ಜವಾಹರ್ಲಾಲ್ ನೆಹರು ಬರೆದ್ರು. ನೈನ್ಟೀನ್ ಫಿಫ್ಟಿ ಸಿಕ್ಸ್ ನಲ್ಲಿ ಪತ್ರದಲ್ಲಿ ಏನಿತ್ತು ಗೊತ್ತಾ? ನಾನು ಕಳೆದ ಐದು ವರ್ಷಗಳಿಂದ ಸಂಶೋಧನೆ ಮಾಡಿ ಬುದ್ಧನ ಬಗ್ಗೆ ಬುದ್ಧ ಅಂಡ್ his ದಮ್ಮ ಅನ್ನೋಂಥ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ಈ ಪುಸ್ತಕದ ಪಬ್ಲಿಷಿಂಗ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಬೇಕು, ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಬಾಬಾ ಸಾಹೇಬ್ರ ಹತ್ರ ಇರಲಿಲ್ಲ. ದಯಮಾಡಿ ಈ ಪುಸ್ತಕದ ಐದ್ನೂರು ಕಾಪಿಯನ್ನ ಸರ್ಕಾರ ತೆಗೆದುಕೊಂಡು ಲೈಬ್ರರಿಗಳಿಗೆ ಕೊಟ್ರೆ ಅದು ನನಗೆ ಅನುಕೂಲ ಆಗಬಹುದು, ಆ ದುಡ್ಡಿನಲ್ಲಿ ನಾನು ಈ ಪುಸ್ತಕ ಪ್ರಿಂಟ್ ಮಾಡಿಸ್ತೀನಿ ಅಂತಂದಾಗ ಜವಾಹರ್ಲಾಲ್ ನೆಹರು ಉತ್ತರ ಬರೆದು, ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಉತ್ತರ ಬರೆದ್ರು. ಏನ್ ಬರೆದ್ರು ಗೊತ್ತಾ? ನಾವು ಬುದ್ಧನ ಕುರಿತಂತೆ ಅವನು ಎರಡ್ ಸಾವಿರದ ಐದ್ನೂರನೇ ಜಯಂತಿಗೆ ಅಂತ ಎಷ್ಟು ದುಡ್ಡು ಎತ್ತಿಟ್ಟಿದ್ವೋ ಅಷ್ಟು ದುಡ್ಡು ಖಾಲಿಯಾಗಿದೆ, ಇನ್ಫ್ಯಾಕ್ಟ್ ಅದಕ್ಕಿಂತ ಜಾಸ್ತಿ ಖರ್ಚಾಗಿದೆ. ಹೀಗಾಗಿ ಲೈಬ್ರರಿಗೆ ಅದರಲ್ಲಿ ನಾವು ದುಡ್ಡಿನಲ್ಲಿ ನಿಮ್ ಪುಸ್ತಕ ತೆಗೆದುಕೊಳ್ಳಿಕ್ ಆಗೋದಿಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಐದ್ನೂರು ಪುಸ್ತಕ. ಮಿತ್ರ, ಅದು ಒಂದ್ ಪಾರ್ಟ್. ಸೆಕೆಂಡ್ ಏನ್ ಹೇಳ್ತಾರೆ ಗೊತ್ತಾ? ನಂಗೆ ಈಗ್ಲೂ ಸಂಕಟ ಅನ್ಸತ್ರಿ, ಬಾಬಾ ಸಾಹೇಬ್ರನ್ನುವಂತ ಹೃದಯ ಹೇಗಿದನ್ನ ಸಹಿಸ್ಕೊಳ್ತೋ. ಏನ್ ಹೇಳಿದ್ರು ಅಂದ್ರೆ, ದೆಹಲಿಗೆ ವಿದೇಶದ ಜನ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ, ಬುದ್ಧನ ಕಾರ್ಯಕ್ರಮಕ್ಕೆ, ನಿಮ್ ಪುಸ್ತಕವಂತಂದ ಅಲ್ಲಿ ಮಾರ್ಕೊಳ್ಳಿ, ಸ್ವಲ್ಪ ಒಳ್ಳೆ ಸೇಲ್ಸ್ ಆಗ್ಬೋದು ಅಂತ ಸಜೆಷನ್ ಕೊಡ್ತಾರಲ್ಲ ಜವಾಹರ್ಲಾಲ್ ನೆಹರು. ಮಿತ್ರೆ, ನಾನಿದನ್ನ ಯಾವ್ದೋ ಯಾವ್ದ್ರದೋ ಪ್ರಕಟವಾಗದೇ ಇರುವಂತ ಯಾವ್ದೋ ಪತ್ರವನ್ನು ಇವ್ರು ತಂದು ತೋರಿಸ್ತಾ ಇದ್ದಾರಲ್ಲ, ಹಾಗೆ ತೋರಿಸ್ತಾ ಇಲ್ಲ. ನಮ್ಮ ಸರ್ಕಾರವೇ ಅನುವಾದ ಮಾಡಿ ಪ್ರಕಟಿಸಿರುವಂತ ಬಾಬಾ ಸಾಹೇಬರ ಸಮಗ್ರ ಬರಹ ಮತ್ತು ಭಾಷಣಗಳಲ್ಲಿ ಉಲ್ಲೇಖಗೊಂಡಿರುವಂತ ಪತ್ರ ಇದು. ಪತ್ರದ ಡೇಟು ಸೆಪ್ಟೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರ ಆ ಪತ್ರವನ್ನ ಬಾಬಾ ಸಾಹೇಬರ ಹೆಸರಲ್ಲಿರುವಂತ ಪತ್ರ ಬಾಬಾ ಸಾಹೇಬರಿಗೆ ಜವಾಹರ್ಲಾಲ್ ನೆಹರು ಹೀಗೆ ಉತ್ತರ ಬರೆಯದ. ಎಂಥ ಅನ್ಯಾಯ ಇದು! ಇಲ್ಲಿಗೆ ಮುಗಿಲಿಲ್ಲ. ಬಾಬಾ ಸಾಹೇಬರು ತೀರ್ಕೊಂಡಾಗ ಅವರನ್ನ ದೆಹಲಿಯಲ್ಲೇ ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಕೇಳಿದ್ರೆ ಜಾಗ ಕೊಡ್ಲಿಲ್ಲ ಸರ್ಕಾರ. ಆಯ್ತು, ಅವರನ್ನ ಕರ್ಕೊಂಡು ಹೋಗ್ತೀವಿ ಊರಿಗೆ ಅಂತ ಹೇಳಿ ಕರ್ಕೊಂಡು ಹೋಗ್ಲಿಕ್ಕೆ ಹೋಗ್ಬೇಕು ಅಂತಂದ್ರೆ ವಿಮಾನಕ್ಕೆ ಬೇಕಾಗುವಷ್ಟು ದುಡ್ಡಿರ್ಲಿಲ್ಲ. ಐದ್ ಸಾವಿರ ರೂಪಾಯೋ ಆರು ಸಾವಿರ ರೂಪಾಯೋ ಬೇಕಾಗಿತ್ತು. ಬಾಬಾ ಸಾಹೇಬರ ಪತ್ನಿ ಆಕೆಯ ಬಳಿ ಒಂದು ಐದ್ನೂರು ರೂಪಾಯಿ ಇತ್ತು, ಮುನ್ನೂರಿಂದ ಐದ್ನೂರು ರೂಪಾಯಿ ಇದ್ದಿರ್ಬೋದು. ಸರ್ಕಾರವನ್ನು ಯಾರೋ ರಿಕ್ವೆಸ್ಟ್ ಮಾಡಿದ್ರು, ನಮಗೆ ಬಾಬಾ ಸಾಹೇಬರನ್ನ ಕರ್ಕೊಂಡು ಹೋಗ್ಲಿಕ್ಕೆ ವಿಮಾನ ಕೊಡ್ತೀರಾ?
ಜವಾಹರ್ಲಾಲ್ ನೆಹರು ಏನ್ ಹೇಳಿದ್ರು ಗೊತ್ತಾ? ಖಂಡಿತವಾಗಿ ಕೊಡ್ತೀವಿ, ಆದ್ರೆ ಇವತ್ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ನೀವು ಆ ದುಡ್ಡನ್ನ ಹೇಗಾದ್ರೂ ಮಾಡಿ ತೀರಿಸ್ಬೇಕು. ಮುಂದೊಂದು ದಿನ ಅವ್ರ ಬಾಡಿಯನ್ನ ತೆಗೆದುಕೊಂಡು ಹೋಗಿ ಕೊಡ್ತಿರ್ಲಿಲ್ಲ. ಅವ್ರಲ್ಲೇ ಅಂತ್ಯ ಸಂಸ್ಕಾರ ಮಾಡ್ಬಿಟ್ರೆ ದೆಹಲಿಯಲ್ಲಿ ಈ ದೊಡ್ಡ ದೊಡ್ಡವರ ಸಮಾಧಿಗಳೊಂದಿಗೆ ಅವ್ರದ್ದು ಒಂದು ಉಳ್ಕೊಂಡ್ಬಿಡುತ್ತಲ್ಲ ಅನ್ನುವಂತ ಬೇಸರಕ್ಕೆ ಕೊಟ್ಟು ಕಳಿಸಿದ್ದು. ಆದ್ರೆ ಆನಂತರ ನನ್ಗೆ ಯಾರೋ ನಿನ್ನೆ ಹೇಳ್ತಾ ಇದ್ರು, ಈ ವಿಚಾರದ ಚರ್ಚೆ ಬಂದಾಗ ಒಂದು ಕಾರನ್ನ, ಹಳೆಯ ಕಾರನ್ನ ಮಾರಿ ಅದರ ಐದ್ ಸಾವಿರ ರೂಪಾಯೋ ಆರು ಸಾವಿರ ರೂಪಾಯಿನೋ ಸರ್ಕಾರಕ್ಕೆ ಆನಂತರ ಭರಿಸಲಾಯಿತು ಅಂತ. ಏನ್ ದುರಂತ ರೀ! ಇವರೆಲ್ಲರೂ ಬಾಬಾ ಸಾಹೇಬರ ಬಗ್ಗೆ ಮಾತನಾಡದ, ಬಾಬಾ ಸಾಹೇಬರಿಗೆ ಕೊಟ್ಟ ಇವ್ರು ಕೊಟ್ಟಂತ ಟಾರ್ಚರ್, ಇವ್ರು ಕೊಟ್ಟಂತ ಕಷ್ಟ ಎಂತದ್ದಿತ್ತು ಅಂತ ನಾನು ಮಾತನಾಡ್ತಾ ಹೋದ್ರೆ ತುಂಬಾ ಹೇಳ್ಬೋದು, ಇವ್ರು ಎಷ್ಟು ಕಷ್ಟ ಕೊಟ್ರು ಅಂತ. ಆದ್ರೆ ಕೊನೆಯಲ್ಲಿ ಎಲ್ ಹನುಮಂತಯ್ಯನವರು ಬರೆದಿರುವಂತ ನಾಲ್ಕು ಸಾಲುಗಳನ್ನ ಹೇಳಿದ್ರೆ ಇವೆಲ್ಲವನ್ನು ಕಟ್ಟಿಕೊಟ್ಟಂತಾಗತ್ತೆ. ಎಲ್ ಹನುಮಂತಯ್ಯನವರು ಹೇಳ್ತಾರೆ, ಗಾಂಧಿ ಎಂಬ ಬಲೆಯ ಸೀಳಿ ಬೆಳಕಿನೆಡೆಗೆ ಸಾಗಿದವನೇ. ಗಾಂಧಿ ಅನ್ನೋ ಬಲೆ ಅದನ್ನೇ ಸೀಳಿ ಬೆಳಕಿನ ಕಡೆಗೆ ಹೋದೆ. ಆದ್ರೆ ಮುಂದೇನ್ ಗೊತ್ತಾ? ನೆಹರು ಹೆಣೆದ ವ್ಯೂಹದಲ್ಲಿ ಅಭಿಮನ್ಯುವಾದವನೇ. ಆದ್ರೆ ಗಾಂಧಿಯ ಬಲೆಯನ್ನ ಸೀಳಿ ಏನೋ ಹೋಗ್ಬಿಟ್ಟಿಯಪ್ಪ ನೀನು, ಆದ್ರೆ ನೆಹರು ಎಂತ ವ್ಯೂಹ ರಚಿಸಿದ್ರು ಅಂತಂದ್ರೆ ಆ ವ್ಯೂಹದಲ್ಲಿ ಅಭಿಮನ್ಯುವಾಗಿ ನೀನು ಕಳೆದು ಹೋಗ್ಬಿಟ್ಟೆ ಅಂತ ಎಲ್ ಹನುಮಂತಯ್ಯನವರು ಬರೀತಾರಲ್ಲ, ನನ್ಗೆ ಈಗ್ಲೂ ಅನ್ಸುತ್ತೆ ಬಾಬಾ ಸಾಹೇಬ್ರನ್ನ ಅಭಿಮನ್ಯು ಮಾಡ್ಬಿಟ್ವಿ ನಾವು. ಅವ್ರ ಜೊತೆಗೆ ಅವತ್ ನಿಲ್ಲಿಲ್ಲ, ಇವತ್ ನಾವು ನಿಲ್ತೀವ್ರಿ, ಇವತ್ತು ಅವ್ರು ಇಲ್ಲ ಪಾಪ. ಆದ್ರೆ ಇದ್ದಷ್ಟು ಕಾಲ ಅವರು ಪಟ್ಟಂತ ಸಂಕಟಕ್ಕೆ ಇವತ್ತು ಅವರ ವಾರಸುದಾರರು ತಾವು ಅನ್ನುವಂತೆ ಸಿದ್ದರಾಮಯ್ಯನವರೆಲ್ಲ ಮಾತನಾಡ್ತಾರಲ್ಲ, ಕಾಂಗ್ರೆಸ್ಸಿನ ಹೊಸಿಲನ್ನ ತುಳಿದು ನೀವು ಅಲ್ಲಿ ನಿಂತ್ಕೊಂಡಿದ್ದ ದಿನವೇ ನೀವು ಬಾಬಾ ಸಾಹೇಬರ ವಾರಸುದಾರರಲ್ಲ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬರು ಸ್ಪಷ್ಟವಾಗಿ ಹೇಳಿದ್ರು, ನನ್ನ ಅನುಯಾಯಿಗಳು ಯಾವತ್ತೂ ಕೂಡ ಕಾಂಗ್ರೆಸ್ಸಿಗೆ ಹೋಗಬೇಡಿ ಅಂತ. ಇಷ್ಟ ಅನ್ಯಾಯವನ್ನ ಬಾಬಾ ಸಾಹೇಬರಿಗೆ ಮಾಡಿ ಇವತ್ತು ನೀವು ಚೆನ್ನಾಗಿ.